ಹೋಗುತ್ತೆ ಸರ್ ಇದು.
ಬಿಸಿಲಿಗೆ ಅಷ್ಟೇ ಚಾಲು ಆಗ್ತದೆ. ಇದು ಸೋಲಾರ್ ಮೇಲೆ ಐತಿ. ಈಗ ನೋಡ್ರಿ, ಈಗ ವಾಪಸ್ ಇಲ್ಲಿ ತೆಗ್ದಿದೆ, ಏನು ಮೂವಿಂಗ್ ಆಗಿಲ್ಲ.
ಹಾಂ ಸರ್.
ಇಲ್ಲಿ ವಾಪಸ್ ಬಿಸಿಲಾಗಿ ಇಟ್ಟಿದ್ರೆ ಈಗ ಮಸ್ತ್ ನೋಡ್ರಿ, ಇಷ್ಟು ಮೂವ್ಮೆಂಟ್ ಆಗಿ.
ಹಾಂ ಸರ್. ಓಕೆ ಓಕೆ. ಹಾಂ ಸರ್.
ಇದು ಒಂದು ಪ್ಯಾಕೆಟ್ ಏಳು ರೂಪಾಯಿ, ಇದ್ರಾಗೂ ಹತ್ತು ಪೀಸ್ ಬರ್ತಾವೆ. ಅಂದ್ರೆ ಎಪ್ಪತ್ತು ಪೈಸಾ ಒಂದು ಸ್ಟಿಕರ್ ಬಿತ್ತು.
ಓಕೆ ಓಕೆ, ಎಪ್ಪತ್ತು ಪೈಸಾಗೆ ಒಂದು ಸ್ಟಿಕರ್ ಬಿತ್ತು ಸರ್. ಓಕೆ, ಜೈ ಭೀಮ್ ಬರ್ದಿತ್ತು ಸರ್ ಇದು.
ಜೈ ಭೀಮ್ ಬರ್ದಿದ್ದು ಫೋಟೋ ಇರ್ದಿದ್ದು ಕನ್ನಡದಾಗ.
ಓಕೆ, ಕನ್ನಡದಾಗ.
ಹಾಂ,
ಯಾಕಂದ್ರೆ ಸ್ನೇಹಿತರೆ, ಫಸ್ಟ್ ಟೈಮ್ ನಾನು ಕನ್ನಡದಲ್ಲಿ ನೋಡ್ತಾ ಇದ್ದೇನೆ ಸರ್.
ಎಲ್ಲ ಪ್ರಾಜೆಕ್ಟ್ ರಿಲೇಟೆಡ್ ಟ್ರೀಸ್ ಇದು ಎಲ್ಲ ಮಾಡ್ತಾರಲ್ಲ, ಟ್ರೀಸ್, ಪ್ಲ್ಯಾಂಟ್ಸ್, ಈ ಈ ಬಗ್ಗೆ ಆ್ಯನಿಮಲ್ಸ್, ಈ ಥರ ಎಲ್ಲ ಎಲ್ಲ ಐಟಮ್ಸ್ ನಮ್ಮ ಕಡೆ ಸಿಗ್ತಾವೆ.
ಹಾಂ, ಅನಿಮಲ್ಸ್ ಈ ಥರ ಎಲ್ಲ ಸರ್. ಓಕೆ ಸರ್. ಹಾಂ ಹಾಂ ಸರ್.
ದೊಡ್ಡದು ಎಲ್ಲ ಸೈಜ್ ಸಿಗ್ತಾವೆ
ಓಕೆ ಓಕೆ ಸರ್, ಎಲ್ಲ ಸೈಜ್ ಇದ್ರಾಗ ಇದೆ ಸರ್.
ನೋಡ್ರಿ. ಈಗ ಇದು ಸ್ಯಾಂಪಲ್ ಐತಿ, ಅಂದ್ರೆ ಇಲ್ಲಿ ಕಾಣಿಸ್ತೈತಿ ಎಲ್ಲ ದೇವರು ಎಲ್ಲ ಸ್ಯಾಂಪಲ್ ಐತಿ, ಇಲ್ಲಿ ನೀವು ನೋಡಿರ್ಬೋದು.
ಯಾವ ಸೈಜಿಂದ ಬೇಕಾದ್ರೆ. ಹ್ಞೂ. ಓಕೆ ಓಕೆ ಸರ್. ಸಂಗೊಳ್ಳಿ ರಾಯಂದ.
ಎರಡ್ನೂರು ಮುನ್ನೂರು ಟೈಪ್ ಡಿಸೈನ್ ಕಿಚನ್ ಸಿಗ್ತಾವೆ. ಈ ಥರ ಬಾಟಲ್ ಕಿಚನ್ಸ್, ಈ ಥರ ಗಾಡಿ ಹೆಸರು ಕಿಚನ್ಸ್ ಎಲ್ಲ ಬಜಾಜ್, ಸುಜುಕಿ ಆ ಟೈಪ್ ಸಿಗ್ತಾವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ಬಿ ಐತಿ, ಇದು ಚಾಪ ಐತಿ.
ಓಕೆ.
ಈ ಥರ ಚಾಲ್ನಿ ಐದು ರೂಪಾಯಿ ಎಂಟು ರೂಪಾಯಿದ ಚಾಲ್ನಿ ಸಿಗ್ತಾವೆ.
ಹಾಂ ಸರ್. ಓಕೆ.
ಸಣ್ಣದು ದೊಡ್ಡದು, ಇದಕ್ಕಿಂತ ದೊಡ್ಡ ಸೈಜ್, ಇದಕ್ಕಿಂತ ದೊಡ್ಡ ಬೇಕಂದ್ರೆ ದೊಡ್ಡ ಸೈಜು ಸಿಗ್ತಾವೆ.
ಹಾಂ ಸರ್.
ಸಣ್ಣ ಡಿಸೈನ್ ಅದಾವೆ. ಬಟರ್ಫ್ಲೈಯು, ನಿಮಗೆ ಗೊಂಬೆ ಬೇಕಂದ್ರೆ ಗೊಂಬೆ ಸಿಗ್ತಾವೆ.
ಹಾಂ ಸರ್. ಹಾಂ ಸರ್.
ಇದ್ರಾಗ ಇಷ್ಟು ದೊಡ್ಡ ದೊಡ್ಡ ಬೇಕಂದ್ರೆ ದೊಡ್ಡದು ಸಿಗ್ತಾವೆ. ನಿಮ್ಮ
ಓಕೆ. ಹಾಂ ಸರ್, ಯಾಕಂದರೆ ಬ್ಯಾಟ್ರಿ ಮೇಲೆ ನಡೀತದೆ ಸರ್.
ಬ್ಯಾಟ್ರಿ ಮೇಲೆ ನಡೀತೈತಿ. ಈ ಥರ ನೋಡ್ರಿ ಫ್ಯಾನ್, ಇದು ಮೂವಿಂಗ್ ಫ್ಯಾನ್ ಐತಿ.
ಓಕೆ ಓಕೆ ಸರ್. ಹಾಂ ಸರ್.
ಇದು ಈಗ ಬಿಸಿಲಾಗ ಗಾಡಿದಾಗ ಇಡಾಕ ಚಲೋ ಮಸ್ತ್ ಐಟಮ್ ಐತಿ.
ಹಚ್ಚಾಕೆಲ್ಲ. ಹಾಂ ಸರ್.
ಇದು ಟ್ರಕ್ ಟ್ರ್ಯಾಕ್ಟರ್ ಅವ್ರಿಗೆ ಡೆಕೋರೇಷನ್ ಮಾಡಾಕ ತೊಗೊಂಡ್ ಹೋಗ್ತಾರೆ. ಇದು ಜಾಸ್ತಿ ದಸರಾ ದೀಪಾವಳಿದಾಗ ಜಾಸ್ತಿ ಸೇಲ್ ಆಗ್ತೈತಿ.
ಹೌದು ಸರ್. ಹೌದು ಸರ್.
ಅದ್ರಾಗ ಎಲ್ಲ ಹೊಸ ವೆರೈಟಿ ಬರುದು. ಇದು ನಿಮಗೆ ಟಾಟಾ ಏಸ್ ಗಾಡಿ, ಟ್ರ್ಯಾಕ್ಟರ್ದು, ಫೋರ್ Not seven, ಯಾವ ಗಾಡಿದ್ ಬೇಕಂದ್ರೆ ಎಲ್ಲ ಗಾಡಿ ನಮ್ಮ ಕಡೆ ಸಿಗ್ತಾವೆ.
ಓಕೆ. ಹಾಂ ಸರ್. ಓಕೆ.
ಇದು ಅಂಬಾಸಡರ್ ಹುಕ್ಸ್.
ಹಾಂ ಸರ್.
ಇದು ಅಂಬಾಸಡರ್ ಬ್ರ್ಯಾಂಡ್ ಯಾರ ಕಡೆ ಸಿಗಲ್ಲ, ನಮ್ಮ ಕಡೆ ಡಿಸ್ಟ್ರಿಬ್ಯೂಟರ್ ಐತಿ. ಇದು ಬರೇ ನಮ್ಮ ಕಡೆ ಇರ್ತಾವೆ.
ಹಾಂ ಸರ್.
ಇದ್ರಾಗ ನೋಡ್ರಿ ಸಣ್ಣ ಸೈಜು, ಮೀಡಿಯಮ್ ಸೈಜ್, ದೊಡ್ಡ ಸೈಜ್ ನೋಡ್ರಿ. ಅಲ್ಫಾಬೆಟ್ ಕೀಚೇನ್ಸ್ ಬೇಕಂದ್ರೆ ಎಲ್ಲ ಅಲ್ಫಾಬೆಟ್ ಸಿಗ್ತಾವೆ, ಎ ಟು ಝೆಡ್ ಎಲ್ಲ ಅಲ್ಫಾಬೆಟ್ ಸಿಗ್ತಾವೆ.
ಓಕೆ ಓಕೆ ಸರ್.
ಈ ಥರ ಅವ್ರದ್ದು ಅಲ್ಫಾಬೆಟಿನ ಲಾಕೆಟ್ಸು ಸಿಗ್ತಾವೆ.
ಹಾಂ ಸರ್.
ಹ್ಞೂ
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ನವಲೆ ಮಾರ್ಕೆಟ್ದಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ಎಲ್ಲ, ಇದೇನು ಟವರ್ ಕಾಣ್ತಾ ಇದೆ, ಅಲ್ಲೆಲ್ಲ ಛತ್ರಿ ಕಾಣ್ತಾ ಇದಾವಲ್ಲ, ಅಲ್ಲಿ ನಿಮ್ಗೆ ಏನಿದೆಲ್ಲ ದುರ್ಗದ ಬಳಿ ಸರ್ಕಲ್ ಇದೆ. ದುರ್ಗದ ಬಳಿ ಸರ್ಕಲ್ನಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಬಟರ್ ಮಾರ್ಕೆಟ್ ಸಿಗತ್ತೆ. ಇಲ್ಲೇ ನವಲೆ ಮಾರ್ಕೆಟ್ ಅಂತೇಳಿ, ಏ ನವಲೆ ನವೀನ್ ಅಂತೇಳಿ ಒಂದು ಬೋರ್ಡ್ ಕಾಣುತ್ತೆ. ಅದ್ರ ಪಕ್ಕನೇ ನಿಮಗೆ ನವಲೆ ಮಾರ್ಕೆಟ್ ಇದೆ. ಈ ಸೈಡು ನೀವು ನೋಡ್ಬೋದು. ಈ ಸೈಡ್ ಏನಿದೆ ಎಲ್ಲ ನಿಮಗೆ ಮಿರಜ್ಕರ್ ಡ್ರೆಸ್ ಅಂಗಡಿ ಇದೆಯಲ್ಲ, ಇದರ ಅಪೋಸಿಟ್ ನಿಮಗೆ ಇದು ನವಲೆ ಮಾರ್ಕೆಟ್ನ ಸಿಗತ್ತೆ. ನವಲೆ ಮಾರ್ಕೆಟ್ ಒಳಗಡೆ ಈಗ ಹೋಗೋಣ ಫ್ರೆಂಡ್ಸ್. ಇಲ್ಲಿ ಅಂತ ತುಂಬ ಎಲ್ಲ ಅಂಗಡಿ ಅದಾವು. ಯಾಕಂದ್ರೆ ಇವತ್ತು ನಾವು ಮಾಡ್ತಾ ಇರೋದು ಸ್ಟೇಷ್ನರಿ ಎಲ್ಲ ನಿಮ್ಗೆ ಅಂಗಡಿದ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ತೋರಿಸ್ಕೊಡ್ತೇನೆ. ಇಲ್ಲಿ ಏನಿದೆ ಎಲ್ಲ ನಿಮಗೆ ಒಂದು ರೂಪಾಯಿ ಎರಡು ರೂಪಾಯಿಲಿಂದ ಎಲ್ಲ ಸ್ಟೇಷ್ನರಿ ಐಟಮ್ನ ಸ್ಟಾರ್ಟ್ ಆಗತ್ತೆ. ಈಗ ಸದ್ಯಕ್ಕೆ ಶಾಪ್ ಒಳಗಡೆ ಹೋಗೋಣ ಫ್ರೆಂಡ್ಸ್, ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಈಗ ನಿಮಗೆ ಎಲ್ಲ ತೋರಿಸ್ಕೊಡ್ತೇನೆ. ಈಗ ಸದ್ಯಕ್ಕೆ ಅಂಗಡಿ ಮುಂದೆ ಬಂದಿದ್ದೀವಿ ನಾವು.
ಇಲ್ಲಿ ನಿಮಗೆ navale market hubli ಅಂತ ಕಾಣ್ತಾ ಇದೆ. ಇದು shop lucky trading co shop ಹೆಸರು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಕೋಬೋದು. ಇಲ್ಲಿ ನಿಮಗೆಲ್ಲ ಫ್ಲ್ಯಾಗ್ ಮತ್ತು ಸ್ಟೇಷ್ನರಿ ಐಟಮ್ ಒಳಗೆ ತುಂಬ ಕಲೆಕ್ಷನ್ ಇದೆ ಸ್ನೇಹಿತರೆ. ಇಲ್ಲಿ ಎಲ್ಲ ನೋಡ್ಕೋಬೋದು. ಈ ಥರ ನಿಮಗೆಲ್ಲ ವೆರೈಟಿನೂ ಸಿಗತ್ತೆ. ಫ್ಲ್ಯಾಗ್ ಒಳಗೆ ಅಂತ ಹೇಳಿದ್ರು ತುಂಬ ಕಲೆಕ್ಷನ್ ಇವ್ರ ಹತ್ರ ಎಲ್ಲ ಸೈಜ್ ಎಲ್ಲ ಅವೈಲೇಬಲ್ ಇರ್ತಾವೆ. ಈ ಥರ ಸ್ಟಿಕರ್ಸ್ ಎಲ್ಲ ಬೇಕಂತ ಹೇಳಿದ್ರೆ ನಿಮಗೆ ಸ್ಟಿಕರು ಸಿಗ ಸಿಗ್ತಾವೆ. ಎಲ್ಲ ಥರದ್ದು ಸ್ಟಿಕರ್ ಅದಾವೆ. ಇಲ್ಲಿ ನೀವು ನೋಡ್ಕೋಬೋದು. ನಿಮಗೆ ಗಾಡಿ ಗಿಡಿಗೆ ಎಲ್ಲ ಹಚ್ಬೇಕಂತ ಹೇಳಿದ್ರೆ ಅದು ಥರ ಎಲ್ಲ ಸ್ಟಿಕರ್ ಸಿಗ್ತಾವೆ. ನಿಮಗೆಲ್ಲ ಯಾವ ಥರ ಬೇಕಲ್ಲ ಆ ಥರ ಸ್ಟಿಕರ್ ಯಾವುದು ಇಲ್ಲ ಅನ್ನಂಗಿಲ್ಲ. ಎಲ್ಲ ಫ್ಲ್ಯಾಗ್ ಬೇಕಂತ ಹೇಳಿದರೆ ಇದು ಫ್ಲ್ಯಾಗ್ಸ್ ನಿಮ್ಗೆ ಸಣ್ಣ ದೊಡ್ಡ ಎಲ್ಲ ಸಿಗ್ತಾವೆ. ಈ ಥರ ಸ್ಟಿಕರ್ ಆಯಿತು. ನಿಮಗೆಲ್ಲ ಆ್ಯಕ್ಟರ್ಸ್ ಸ್ಟಿಕರ್ ಬೇಕಂದ್ರೆ ಅದು ಸಿಗ್ತಾವೆ, ದೇವರ ಸ್ಟಿಕರ್ ಬೇಕಂದ್ರೆ ಅದೂ ಸಿಗ್ತಾವೆ. ಯಾಕಂದ್ರೆ ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸ್ನೇಹಿತರೆ. ಇಲ್ಲಿ ಎಲ್ಲ ನೋಡ್ಕೋಬೋದು. ಇಷ್ಟೆಲ್ಲ ವೆರೈಟಿ ಇದೆ. ಇನ್ನೂ ಇವ್ರದ್ದು ಇನ್ನೊಂದು ಶಾಪ್ ಇದೆ ಮೇಲ್ಗಡೆ, ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ. ಈ ಥರ ನಿಮಗೆ ಎಲ್ಲ ಬೇಕಂತ ಹೇಳಿದರೆ K G N seven eight six ಈ ಥರ ಎಲ್ಲ ಥರದ್ದು ಕಲೆಕ್ಷನ್ ಇದೆ. ಅದು ಯಾವುದು ಇದೆ, ಏನೇನಿದೆ, ಯಾವ ಪ್ರೈಸ್ ಇದೆ ಅದೆಲ್ಲ ತಿಳ್ಕೊಳ್ಳೋಣ. ಈಗ ಸರ್ಗೆ ಭೇಟಿಯಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ ರೀ ಸರ್,
ಹಾಂ ಸರ್, ತಮ್ಮ ಹೆಸರು?
ನನ್ನ ಹೆಸರು ಅಕ್ಷತು.
ಹಾಂ ಸರ್.
ನಾವು ಇಲ್ಲಿ ಲಕ್ಕಿ ಟ್ರೇಡಿಂಗ್ ಕಂಪ್ನಿ ಹುಬ್ಳಿಯಿಂದ.
ಹಾಂ ಸರ್.
ನಾವು ಇಲ್ಲಿ ನಮ್ದು ಅಂಗಡಿ ಐತಿ ಇಲ್ಲಿ ಹುಬ್ಳಿದಾಗ, ನವಲೆ ಮಾರ್ಕೆಟ್ದಾಗ.
ಹಾಂ ಸರ್, ನವಲೆ ಮಾರ್ಕೆಟ್ದಾಗ.
ನಾವು ನಮ್ಮ ಕಡೆ ಇದು ಸ್ಟಿಕ್ಕರ್ಸ್, ಹಾಂ ಸ್ಟಿಕ್ಕರ್ಸ್ ಐತಿ ನಮ್ಮ ಮತ್ತು ಫ್ಲ್ಯಾಗ್ ಐಟಮ್ಸ್ ಸಿಗ್ತಾವೆ ಎಲ್ಲ, ನ್ಯಾಷನಲ್ ಫ್ಲ್ಯಾಗ್ಸು ಎಲ್ಲ, ರಿಲಿಜಿಯಸ್ ಫ್ಲ್ಯಾಗ್ಸ್ ಎಲ್ಲ ನಮ್ಮ ಕಡೆ ಸಿಗ್ತಾವೆ.
ಹಾಂ ಸರ್. ಹಾಂ ಹಾಂ ಸರ್.
ಮತ್ತು ನಿಮಗೆ ಹುಕ್ಸು, ಕೀಚೇನ್ಸ್, ಇಮ್ ಮೆನ್ಸ್ ಇಮಿಟೇಷನ್ ಜ್ಯುವೆಲರಿ ಮತ್ತು ಟ್ರ್ಯಾಕ್ಟರು, ಟ್ರಕ್ ಡೆಕೋರೇಷನ್ ಮಾಡೋದು ಐಟಮ್ಸು ಮತ್ತು ಎಲ್ಲ ಬಗ್ಗೆ ನಮ್ಮ ಕಡೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಈಗ ಮಳೆದು ಮಳೆ ಬರ್ತಾವ ಅಂದರೆ ಆ ಟೈಮ್ದಾಗ ರೇನ್ಕೋಟು, ರೇನ್ ಕ್ಯಾಪ್ಸ್ ಅದು ನಮ್ಮ ಕಡೆ ಯಾವಾಗೂ ಸೀಸನೇಬಲ್ ಐಟಮ್ಸ್ ಇರ್ತೈತಿಲ್ಲ, ಸೀಸನ್ ಅದು ಸೀಸನ್ ಸೀಸನ್ದಾಗ ನಮ್ಮ ಕಡೆ ಸಿಗ್ತಾವೆ,
ಹ್ಞೂ ಓಕೆ, ಯಾಕಂದರೆ ಸೀಸನೇಬಲ್. ಓಕೆ, ಸೀಸನೇಬಲ್ ಐಟಮ್ ಎಲ್ಲ ಸಿಗತ್ತೆ ಸರ್.
ಎಲ್ಲ ಸಿಗ್ತಾವೆ ನಮ್ಮ ಕಡೆ.
ಓಕೆ, ಸ್ವಲ್ಪ ನಾವು ಹಾಂ
ಮತ್ತು ಡೈಲಿ ಯೂಸ್ ಆಗೋದು ಅದು ಹುಡುಗರಿಗೆ project work items, keychain items ಅದು ಎಲ್ಲ ಅದು ನಮ್ಮ ಕಡೆ ಸಿಗ್ತಾವೆ.
ಹಾಂ ಸರ್. ಓಕೆ, ಜಾತ್ರೆದಾಯಿತು, ಈ ಥರ ಎಲ್ಲ ಮೇಳ ಗಿಲ ಅದೆಲ್ಲ ಐಟಮ್ ಕಲೆಕ್ಷನ್ ನಿಮ್ಮ ಸಿಗತ್ತೆ.
ಜಾತ್ರೆ ಎಸ್ ಎಲ್ಲ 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 ಐಟಮ್ಸ್
ಓಕೆ, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ, ಅದು ಪ್ರೈಸ್ಲಿಂದ ತೋರಿಸ್ಕೊಡ್ತೀರಾ ಸರ್? ಓಕೆ.
ತೋರಿಸ್ತಿಲ್ಲ ನೋಡ್ರಿ. ಇಲ್ಲಿ ಇದು ಸ್ಟಿಕ್ಕರ್ ಸಿಗ್ತಾವೆ ಎಲ್ಲ ನೋಡಿ.
ಹಾಂ ಸರ್.
ಇಲ್ಲಿ ನೀವು ತೋರಿಸಿದ್ರೆ ಇಷ್ಟು ಪೂರಾ ರೇಂಜ್ ಸ್ಟಿಕ್ಕರ್ಸ್ ನಮ್ಮ ಕಡೆ ಐತಿ.
ಹಾಂ ಸರ್.
ಇಲ್ಲಿ ಈ ಥರ ಸ್ಟಿಕ್ಕರ್ಸ್ ನಿಮಗೆ ಪೂರಾ ಕರ್ನಾಟಕದಾಗೂ ಎಲ್ಲ ಯಾರ ಕಡೆ ಸಿಗಲ್ಲ ಇಷ್ಟು ವೆರೈಟಿ.
ಹಾಂ ಸರ್.
ಬೆಂಗಳೂರು ಬೆಂಗಳೂರ್ದಾಗೂ ಸಿಗಲ್ಲ ಇಷ್ಟು ನೋಡ್ರಿ.
ಓಕೆ ಸರ್.
ಇದು ಎಲ್ಲ ದೇವರು, ಲಕ್ಷ್ಮೀ ದೇವರು ಎಲ್ಲ, ಗಣೇಶ್ ದೇವರು, ಇದು ನಿಮಗೆ ಎಲ್ಲ ಟೈಪ್ಸ್ ನೋಡ್ರಿ ಇಲ್ಲಿ.
ಹ್ಞೂ ಓಕೆ ಸರ್.
ಇದು ಹೂವಿಂದ ಇಲ್ಲಿ ಸಾಯಿಬಾಬಾ, ಮುಸ್ಲಿಮ್ ಮತ್ತು ಇದು ಕ್ರಿಶ್ಚಿಯನ್, ಅಂಬೇಡ್ಕರ್.
ಹಾಂ ಸರ್. ಹಾಂ ಹಾಂ ಸರ್.
ಇದು ನೋಡ್ರಿ, ಇದು ಎಲ್ಲ ಇಲ್ಲಿ ಸ್ಪೆಷಲ್ ದೇವ್ರದ್ದು ಇರ್ತೈತೆ, ಬಸವೇಶ್ವರು ಎಲ್ಲ ಆ ಟೈಪ್, ಕನಕದಾಸ ಮತ್ತು ರಾಯಣ್ಣ.
ಹಾಂ ಹಾಂ ಸರ್. ಓಕೆ.
ಮತ್ತು ಇಲ್ಲಿ ನೋಡ್ರಿ, ಇದು ಹೀರೋ ಐತಿ, ಕನ್ನಡ ಹೀರೋಸ್ ಸುದೀಪ್, ದರ್ಶನ್, ಯಶ್, ಪುನೀತ್.
ಹಾಂ ಸರ್. ಹಾಂ ಹ್ಞೂ ಓಕೆ ಸರ್.
ಇಷ್ಟು ವೆರೈಟಿ ಎಲ್ಲಿ ಸಿಗಲ್ಲ ನಿಮಗೆ ಈ ಸ್ಟಿಕರ್ಸ್. ಮತ್ತು ಇದು ಭಾಳ ಸಸ್ತಾ ರೇಟ್ ಸ್ಟಿಕ್ಕರ್ ಐತಿ.
ಓಕೆ ಸರ್. ಹಾಂ ಸರ್.
ಇದು ಒಂದು ಪ್ಯಾಕೆಟ್ ಏಳು ರೂಪಾಯಿ, ಇದ್ರಾಗೂ ಹತ್ತು ಪೀಸ್ ಬರ್ತಾವೆ. ಅಂದರೆ ಎಪ್ಪತ್ತು ಪೈಸಾ ಒಂದು ಸ್ಟಿಕ್ಕರ್ ಬಿತ್ತು
ಓಕೆ ಓಕೆ, ಎಪ್ಪತ್ತು ಪೈಸಾಗೆ ಒಂದು ಸ್ಟಿಕರ್ ಬಿತ್ತು ಸರ್ ಇದು.
ಬದ್ ಬಿತ್ತು.
ಓಕೆ ಓಕೆ ಸರ್.
ಈ ಥರ ಸ್ಟಿಕ್ಕರ್ಸ್ ನಮಗೆ ಇಷ್ಟು ಕಡಿಮೆದಾಗ ಸಿಗಲ್ಲ.
ಯಾಕಂದ್ರೆ
ಇದ್ರಾಗ ದೊಡ್ಡ ಸೈಜು ಸಿಗ್ತಾವೆ, ಭಾಳ ಸೈಜ್ ಇರ್ತಾವೆ.
ಹಾಂ ಸರ್.
ಮತ್ತು ನಮ್ಮಲ್ಲಿ ಈಗ ಫ್ಲ್ಯಾಗ್ಸ್ ಭಾಳ ಸಿಗ್ತಾವೆ.
ಹಾಂ ಸರ್.
ಫ್ಲ್ಯಾಗ್ಸ್ ವೆರ ಫ್ಲ್ಯಾಗ್ಸ್ ವೆರೈಟಿ ನೋಡಿದರೆ ಇಲ್ಲಿ ಈಗ ಈಗ ಅಂಬೇಡ್ಕರ್ ಜಯಂತಿ ಬರ್ತಾವೆ ಅಂದರೆ ನಮ್ಮ ಕಡೆ ಅಂಬೇಡ್ಕರಿನ ಫ್ಲ್ಯಾಗ್ ಸಿಗ್ತಾವೆ.
ಹ್ಞೂ ಹಾಂ ಸರ್.
ಈಗ ನಾನು ನಿಮಗೆ ತೋರಿಸ್ತೀನಿ, ಒಂದು ಪೀಸ್ ತೋರಿಸ್ತೀನಿ ನೋಡಿರಿ.
ಓಕೆ, ತೋರಿಸ್ಕೊಡಿ ಸರ್.
Okay sir.
ಈ ಥರ ನೋಡ್ರಿ,
ಓಕೆ, ಜೈ ಭೀಮ್ ಬರ್ದಿದ್ದು ಸರ್ ಇದು.
ಜೈ ಭೀಮ್ ಬರ್ದಿದ್ದು ಫೋಟೋ ಇರ್ದಿದ್ದು ಕನ್ನಡದಾಗ.
ಓಕೆ, ಕನ್ನಡದಾಗ.
ಹಾಂ
ಯಾಕಂದ್ರೆ ಸ್ನೇಹಿತರೆ, ಫಸ್ಟ್ ಟೈಮ್ ನಾನು ಕನ್ನಡದಲ್ಲಿ ನೋಡ್ತಾ ಇದ್ದೇನೆ.
ಹಾಂ
ಈ ಥರ ನಿಮಗೆ ಕನ್ನಡದಲ್ಲಿ ಬೇಕಂತ ಹೇಳಿದರೆ ಕನ್ನಡದಲ್ಲಿನೂ ಸಿಗತ್ತೆ ನಿಮಗೆ. ಈ ಥರ ಜೈ ಭೀಮ್ ಅಷ್ಟಲ್ಲ, ನಿಮಗೆ ತುಂಬ ಥರದ್ದು ಫ್ಲ್ಯಾಗ್ಸ್ ಇದೆ ಇಲ್ಲೇ.
ಎಲ್ಲ ಎಲ್ಲ ಸಿ ನೋಡ್ರಿ ಇಲ್ಲಿ ವೆರೈಟೀಸ್ ನಮ್ಮ ಕಡೆ ಇಪ್ಪತ್ತು ವೆರೈಟೀಸ್ ಐತಿ.
ಹಾಂ ಸರ್.
ಇದು ನಿಮಗೆ ರಾಮ್, ಈಗ ರಾಮ್ ಇತ್ ರಾಮಿಂದ ಐತಿ ಅಂದ್ರೆ ರಾಮ್ ಸಿಗ್ತಾವೆ, ರಾಮ್ ನವಮಿ ಬರ್ತಾವೆ, ಆ ಟೈಮ್ ರಾಮಿಂದ ಸಿಗ್ತಾವೆ.
ಓಕೆ. ಹಾಂ.
ಇದು ಹನುಮಾನ್ಜಿ ಜಯಂತಿ ಇರ್ತಾವೆ, ಹನುಮಾನ್ ಸಿಗ್ತಾವೆ.
ಓಕೆ. ಹಾಂ ಸರ್.
ನಿಮಗೆ ಯಾವ ಟೈಪ್ ಬೇಕಂದ್ರೆ ಆ ಟೈಪ್ ಸಿಗ್ತಾವೆ. ಶಿವಾಜಿ ಜಯಂತಿ, ಸಂಗೊಳ್ಳಿ ರಾಯಣ್ಣ ಜಯಂತಿದು ಎಲ್ಲ ಯಾವ ಟೈಪ್ ಬಂದಿದ್ರೆ ನಮ್ಮ ಕಡೆ ಸಿಗ್ತಾವೆ.
ಹಾಂ.
ಮತ್ತೆ ಜಯಂತಿ, ಹಾಂ ಬಸವೇಶ್ವರ ಜಯಂತಿ, ಆ ಜಯಂತಿ ಎಲ್ಲ ಸಿಗ್ತಾವೆ.
ಓಕೆ, ಯಾಕಂದರೆ ಯಾವ ಯಾವ ಜಯಂತಿ ಬರುತ್ತೆ ಅದು ಜಯಂತಿದು ಸಿಗತ್ತೆ ಸರ್. ಹಾಂ ಸರ್.
ಮತ್ತು ಇದು ಒಂದು ಐತಿ ಬಂಟಿಂಗ್ಸ್.
ಹಾಂ ಸರ್.
ಇದು ನೀವು ನೋಡಿರ್ಬೋದು, ಎಲ್ಲ ರೋಡ್ ಮೇಲೆ ಕಟ್ತಾರ ಎಲ್ಲ.
ಹಾಂ.
ಈಗ ಭಾಳ ಕ ಇದು ಈಗ ಚಾಲ್ತಿ ಐತಿ ಐಟಮ್. ಇದು ನಮ್ಮ ಕಡೆ ಬಾ ಕಮ್ಮಿ ರೇಟ್ದಾಗ ಸಿಗ್ತಾವೆ.
ಹೌದು ಸರ್. ಹ್ಞೂ.
ಇದು ಟೂ ಫಿಫ್ಟಿ ಫೋರ್ಟೀನ್ ಅರ್ಬಿದ ಇರ್ತೈತಿ, ಫಸ್ಟ್ Quality mall.
ಹಾಂ sir. Okay okay, ಪರ್ಪರಿ ಈ ಥರ ಇಲ್ಲೇ ಕಟ್ಟಿದಾರಲ್ಲ ಸರ್?
ಇದು ಬರೀ ಹಾಂ ಪರ್ಪರಿ, ಹಾಂ ಈ ಥರ ನೋಡ್ರಿ, ಹಾಂ ಬರಾಬರ್ ಈ ಥರ ನೀವು ನೋಡ್ರಿ ಕಟ್ ರೋಡ್ ಮೇಲೆ ಅದು ಎಲ್ಲ ಡೆಕೋರೇಷನ್ ಮಾಡಕ್ಕೆ ಕಟ್ತಾರ ಗುಡಿಗೆ ಅದು ಎಲ್ಲ.
ಹಾಂ ಸರ್. ಕಟ್ತಿರ್ತಾರಲ್ಲ, ಹಾಂ ಹಾಂ
ಇದು ಪ್ಯಾಕೆಟ್ ಈ ಥರ ಪ್ಯಾಕೆಟ್ ಇರ್ತಾವೆ ಎಲ್ಲ, ನಿಮಗೆ ಯೂಸ್ ಆಗೋದು ಐಟಮ್ ಐತಿ ಇದು.
ಹಾಂ ಸರ್.
ಇದು ಬರೀ ಇದು ಬರ್ ಬರೀ ಒಂದೂರ ಎಪ್ಪತ್ತು ರೂಪಾಯಿ ಪ್ಯಾಕೆಟ್ಗೆ.
ಓಕೆ, ಇದು ಯಾವ ರೇಟ್ಲೆ ಸರ್ ಇದರ ರೇಟು? ಒಂದು ನೂರ ಎಪ್ಪತ್ತು ರೂಪಾಯಿ. Okay okay sir.
ಇದರ ಕಲರ್ಸ್ ಬೇಕಂದ್ರೆ ನಿಮಗೆ blue, green, white, yellow ಯಾವ ಟೈಪ್ ಬೇಕಂದ್ರೆ ಅದು ಸಿಗ್ತಾವೆ ಕಲರ್.
Okay
ಮತ್ತು
ಓಕೆ, ಯಾವ ಟೈಪ್ ಬೇಕು ಆ ಟೈಪ್ ಎಲ್ಲ ಸಿಗುತ್ತೆ ಸರ್. ಮತ್ತು ಈ ಥರ ಧ್ವಜದಲ್ಲಿ ನಿಮ್ಗೆ ಎಲ್ಲ ಸೈಜ್ ಬೇಕಂತ ಹೇಳಿದ್ರೆ ಎಲ್ಲ ಥರದ್ದು ಸೈಜ್ ಸಿಗುತ್ತೆ ಸ್ನೇಹಿತರೆ.
ಎಲ್ಲ ಸೈಜ್. ಮತ್ತು ಈ ಥರ ಕೇಸರಿ ಶಲ್ಲೆ ಇರ್ತಾವೆ, ಅದು ಈಗ ಹಾಕ್ತಾರೆ ಎಲ್ಲ ಕೇಸರಿ ಶಲ್ಲೆ.
ಹಾಂ ಸರ್. ಹಾಂ
ಈ ಥರ ಕೇಸರಿ ಶಲ್ಲೆ ನಮ್ಮ ಕಡೆ ಕ್ವಾಂಟಿಟಿ ಎಕ್ದಮ್ ಕಮ್ಮಿ ರೇಟ್ದಾಗ ಸಿಗ್ತಾವೆ, ಕ್ವಾಂಟಿಟಿ ಸಿಗ್ತಾವೆ ನಮ್ಮ ಕಡೆ.
ಹಾಂ. Okay sir.
ಇದ್ರಾಗ ನಿಮಗೆ ನೀಲಿ ಶಲ್ಲೆ ಎಲ್ಲ ಶಲ್ಲೆ ಸಿಗ್ತಾವೆ.
Okay okay sir.
ಮತ್ತು ಈ ಥರ ಬ್ಯಾಚ್ ಐತಿ, ಇದ್ರ ಬ್ಯಾಚ್ ನೋಡಿರ್ಬೋದು, ಎಲ್ಲ ಫಂಕ್ಷನ್ದಾಗ ಹಾಕ್ತಾರೆ.
ಹಾಂ ಸರ್.
ಇಲ್ಲಿ ವಾಲಂಟ್ರಿ ಬ್ಯಾಚ್ ಇಡ್ತಾರೆ, ಇದ್ರ ಎಲ್ಲ ಫಂಕ್ಷನ್ದಾಗ ಹಾಕ್ತಾರೆ.
ಹಾಂ ಸರ್. ಓಕೆ ಓಕೆ ಸರ್.
ಈ ಥರ ನೋಡ್ರಿ, ಇದ್ರ ಸಿಂಗಲ್ ರೌಂಡಿಂದ, ಡಬಲ್ ರೌಂಡಿಂದ, ಮೂರನೇ ರೌಂಡಿಂದ ಎಲ್ಲ ವೆರೈಟೀಸ್ ನಮ್ಮ ಕಡೆ ಸಿಗ್ತಾವೆ, ಎಲ್ಲ ಕಲರ್ ಸಿಗ್ತಾವೆ.
ಹಾಂ ಸರ್. ಹಾಂ ಸರ್. Okay ಓಕೆ ಓಕೆ ಸರ್. ಯಾಕಂದರೆ ಈ ಥರ ಕಲೆಕ್ಷನ್ ಅಂತೇಳಿ ಸ್ನೇಹಿತರೆ ನಿಮಗೆ ತುಂಬ ಇದೆ.
ಮತ್ತು
ಯಾಕಂದರೆ ಈ ಥರ ನಿಮಗೆ ಎಲ್ಲ ಧ್ವಜ ಆಯಿತು, ಈ ಥರ ಎಲ್ಲ ನಿಮಗೆ ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು.
ಇದು ರೇಟಿಗೆ ಹಾಗೂ ಸ್ಟಿಕ್ಕರ್ಸ್ ಎಲ್ಲ ತೊಗೊಂಡೋಗ್ತಾರೆ.
ಹಾಂ ಸರ್.
ಇದು ಅವ್ರಿಗೆ ಹಚ್ಚಾಕ ಯಾರು ಆ ಪ್ರಾಡಕ್ಟ್ಸ್ ಮೇಲೆ ಹಚ್ಚಿ ಸ್ಟಿಕ್ ರೇಟ್ ಹಾಕೋದು ಇರ್ತೈತೆ, ಆ ಟೈಪ್ ತೊಗೊಳ್ಬೋದು ಅವರು.
ಓಕೆ ಓಕೆ ಸರ್.
ಈಗ ಈಗ ಈ ಮ್ಯಾಂಗೋ ಸೀಸನ್ ಐತಿ ಅಂದರೆ ಮ್ಯಾಂಗೋ ಸೀಸನ್ ಅವ್ರಿಗೆ ಬೆಸ್ಟ್ ಕ್ವಾಲಿಟಿ ಸ್ಟಿಕ್ಕರ್ ಅದು ಅವ್ರಿಗೆ ಫ್ರೂಟ್ ಮೇಲೆ, ಆ್ಯಪಲ್ ಮೇಲೆ, ಈ ಮ್ಯಾಂಗೋ ಮೇಲೆ ಹಚ್ಚೋದು ಬೇಕಂದರೆ ಈ ಥರ ಬೆಸ್ಟ್ ಕ್ವಾಲಿಟಿ ಸ್ಟಿಕ್ಕರು ನಮ್ಮ ಕಡೆ ಸಿಗ್ತಾವೆ.
ಹಾಂ ಸರ್. ಓಕೆ ಸರ್. ಹಾಂ ಸರ್.
ಇದು ಈ ಥರ.
ಓಕೆ ಓಕೆ.
ಮತ್ತು ಈ ಥರ ಮದುವೆ ವೆಡ್ಡಿಂಗ್ ಕಾರ್ಡ್ಸ್ ಇರ್ತೈತೆ, ಮದುವೆ ವೆಡ್ಡಿಂಗ್ ಕಾರ್ಡ್ಸ್ಗೆ ಹಿಂದ್ಗಡೆ ಇದು ಗೋಲ್ಡನ್ ಸ್ಟಿಕ್ಕರ್ಸ್ ಹಚ್ತಾರೆ, ಅದು ನಮ್ಮ ಕಡೆ ಸಿಗ್ತಾವೆ.
ಹಾಂ ಸರ್. ಹೌದೌದು ಸರ್.
ಅಂದರೆ ಸ್ಟಿಕ್ಕರಿಂದ ನಮ್ದು ಸ್ಪೆಷಾಲಿಟಿ, ಎಲ್ಲ ಸ್ಟಿಕ್ಕರ್ ರೇಂಜ್ದಾಗ ನಮ್ಮ ಕಡೆ ನೀವು ನೋಡಿರ್ಬೋದು.
ಓಕೆ ಓಕೆ. ಹಾಂ.
ಮತ್ತು ಎಲ್ಲ ಟ್ಯಾಟೂಸ್, ಸ್ಟಿಕ್ಕರ್ಸ್ ಎಲ್ಲ ನಮ್ಮ ಕಡೆ ರೇಂಜ್ ಸಿಗ್ತಾವೆ.
ಓಕೆ.
ಸೈಜ್ ಹೆಂಗೆ ಹೆಂಗೆ ಸಿಗ್ತಾವೆ ಅಂದರೆ ನೋಡ್ರಿ, ಈಗ ನಮ್ಮ ಕಡೆ ಸಣ್ಣದು, ಮೀಡಿಯಮ್, ದೊಡ್ಡದು ಎಲ್ಲ ಸೈಜ್ ಸಿಗ್ತಾವೆ
ಹಾಂ ಸರ್. ಓಕೆ ಸರ್. ಹಾಂ ಸರ್. ಓಕೆ ಓಕೆ ಸರ್, ಎಲ್ಲ ಸೈಜ್ ಇದ್ರಾಗ ಇದೆ ಸರ್.
ನೋಡ್ರಿ. ಈಗ ಇದು ಸ್ಯಾಂಪಲ್ ಐತಿ, ಅಂದ್ರೆ ಇಲ್ಲಿ ಕಾಣಿಸ್ತೈತಿ ಎಲ್ಲ ದೇವರು ಎಲ್ಲ ಸ್ಯಾಂಪಲ್ ಐತಿ, ಇಲ್ಲಿ ನೀವು ನೋಡಿರ್ಬೋದು.
ಯಾವ ಸೈಜಿಂದ ಬೇಕು ಅದು? ಹ್ಞೂ. ಓಕೆ ಓಕೆ ಸರ್. ಸಂಗೊಳ್ಳಿ ರಾಯಂದ ಯಾವ ಸೈಜಿನ ಗಾಡಿಗೆ ಹಚ್ಚೋದು ಬೇಕಂದ್ರೆ ಗಾಡಿಗೆ ಹಚ್ಚೋದು ಸಿಗತ್ತೆ ನಮಗೆ.
ಗಾಡಿಗೆ ಹಚ್ಚೋದು, ಬೈಕ್ಗೆ ಹಚ್ಚೋದು, ಬೈಕಿಂದ ಬಂದು ಬೈಕ್ ಸ್ಟ್ಯಾಂಡ್ ತೊಗೊಂಡ್ ಬರ್ರಿ ಇರ್ತೈತಿ.
ಓಕೆ ಸರ್.
ಈ ಥರ ರೆಡಿ ಇರ್ತಾವ, ಕಟ್ಟಿ ಕಟ್ಟಿ ಕಡ್ಡಿ ಇರ್ತಾವ ರೆಡಿ.
ಹಾಂ ಸರ್, ಬೈಕಿಗೆ. ಹಾಂ.
ಅದು Bus screw ಇಂದ ಫಿಟ್ ಮಾಡ್ಬೇಕಾ.
Okay sir.
ಇದರ ಇದ್ರಾಗೂ ಎಲ್ಲ ಫೋಟೋ ಸಿಗ್ತಾವೆ ನಿಮ್ಗೆ.
Okay sir.
ಯಾವ Photo ಬೇಕಂದ್ರೆ ಎಲ್ಲ ಫೋಟೋ ಸಿಗ್ತಾವೆ.
Okay sir. Okay okay sir.
ಹಾಂ,
ಯಾಕಂದರೆ ಈ ಥರ ಸ್ನೇಹಿತರೆ ನಿಮ್ಗೆ ಏನದಾವಲ್ಲ ಈ ಥರ ಈಗ ನೋಡಿ ನಿಮ್ಗೆ ಸಣ್ಣ ಎಲ್ಲ ಫ್ಲ್ಯಾಗ್, ಈಗ ಕರ್ನಾಟಕ ಇದು ಉತ್ಸವ ಬರ್ತಾ ಇದೆ, ಅದಕ್ಕೆಲ್ಲ ನಿಮಗೆ ಬೇಕಂತ ಹೇಳಿದರೆ ಈ ಥರನೂ ಸಿಗತ್ತೆ ನಿಮಗೆ.
ಈ ಥರ ಕರ್ನಾಟಕ
ಯಾಕಂದರೆ ಎಲ್ಲ ಥರದ್ದು ಇದೆ ಸ್ನೇಹಿತರೆ. ಯಾಕಂದರೆ ಯಾವುದು ಫ್ಲ್ಯಾಗ್ ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರದ್ದು ಫ್ಲ್ಯಾಗ್ ಇವ್ರ ಹತ್ರ ಸಿಗತ್ತೆ.
ಕರ್ನಾಟಕ ಐಟಮ್
ಒಂದು ಸಲ ಶಾಪಿಗೆ ವಿಸಿಟ್ ಕೊಡಿರಿ, ನಿಮಗೆಲ್ಲ ಕಲೆಕ್ಷನ್ ಏನಿದೆಲ್ಲ ಈ ಥರ ಎಲ್ಲ ಡೆಕೋರೇಷನ್ ಐಟಮ್ ಎಲ್ಲ ನಿಮಗೆ ಒಂದೇ ಶಾಪ್ದಲ್ಲಿ ಸಿಗತ್ತೆ. ಒಂದು ಸಲ ಶಾಪಿಗೆ ವಿಸಿಟ್ ಕೊಡಿರಿ ಸ್ನೇಹಿತರೆ.
ನೋಡ್ರಿ. ಪ್ರಾಜೆಕ್ಟ್ ವರ್ಕ್ ಐಟಮ್ಸ್ ಎಲ್ಲ ಸಿಗ್ತಾವೆ ನಮ್ಮ ಕಡೆ. ಈ ಥರ ಸ್ಮೈಲಿ ಬ್ಯಾಜಸ್, ಅಲ್ಲಿ ಬ್ಯಾಗ್ ಅವ್ರಿಗೆ ಹಾಕ್ತಾರಲ್ಲ ಬ್ಯಾಜಸ್ ಹುಡುಗರು, ಆ ಟೈಪ್ ಐಟಮ್ ಸಿಗ್ತಾವೆ.
ಹಾಂ ಸರ್. ಹಾಂ ಸರ್. ಓಕೆ ಓಕೆ ಸರ್.
ಮತ್ತು ಎಲ್ಲ ಪ್ರಾಜೆಕ್ಟ್ ವರ್ಕ್ ರಿಲೇಟೆಡ್ ಟ್ರೀಸ್ ಇದು ಎಲ್ಲ ಮಾಡ್ತಾರಲ್ಲ, ಟ್ರೀಸ್, ಪ್ಲ್ಯಾಂಟ್ಸ್, ಈ ಈ ಬಗ್ಗೆ ಆ್ಯನಿಮಲ್ಸ್, ಈ ಥರ ಎಲ್ಲ ಎಲ್ಲ ಐಟಮ್ಸ್ ನಮ್ಮ ಕಡೆ ಸಿಗ್ತಾವೆ.
ಹಾಂ ಸರ್. ಹಾಂ, ಅನಿಮಲ್ಸ್ ಈ ಥರ ಎಲ್ಲ ಸರ್. ಓಕೆ ಸರ್. ಹಾಂ ಸರ್.
ಎಲ್ಲ ಮ್ಯಾನ್ ಗಿನ್ ಎಲ್ಲ. ಮತ್ತು ಈ ಥರ ಸ್ಕೂಲ್ ಹುಡುಗರು ಆಡ್ತಾರ ಕಾರ್ಡ್ಸ್, ಈ ಥರ ಪೋಕಿಮಾನ್ ಕಾರ್ಡ್ಸ್, ಅದ್ರ ಈಗ ಬಾಲ್ ಹುಡುಗದಾಗ ಚಾಲ್ತಿ ಐತಿ.
ಓಕೆ. ಹಾಂ ಸರ್.
ಈ ಥರ ಈಗ ಹಾಲಿಡೇಸ್ ಬರಾಕತ್ತಾವ, ಇದೆಲ್ಲ ಪೋಕಿಮಾನ್ ಕಾರ್ಡ್ಸ್ ಎಲ್ಲ ಎಲ್ಲ ಟೈಪ್ಸ್ ಟ್ರಂಪ್ ಕಾರ್ಡ್ಸ್ ಇರ್ತಾವೆ, ಉನೋ ಕಾರ್ಡ್ಸ್ ಈ ಥರ.
ಹಾಂ sir. Okay sir. Okay okay sir.
ಮತ್ತು ಇಲ್ಲೆಲ್ಲ ಪ್ರೊ ಮೋಟ್ರ್ ಸೆಟ್ ಇದು ಎರಡು ಥರ ಮಾಡ್ತಾರಲ್ಲ, ಹಾಂ ಮೋಟ್ರಿಂಗ್ ಎಲ್ಲ ಸೈನ್ಸ್ ಪ್ರಾಜೆಕ್ಟ್ ಇರ್ತಾವೆ, ಆ ಟೈಪ್ ಮೋಟ್ರ್ ಸೆಟ್ ಎಲ್ಲ ಸಿಗ್ತಾವೆ ನಮ್ಮ ಕಡೆ.
ಹಾಂ ಸರ್, ಸಣ್ಣ ಮೋಟರ್ ಸೆಟ್ ಈ ಥರ. ಓಕೆ ಸರ್. ಓಕೆ, ಯಾಕಂದರೆ ಪ್ರೊಜೆಕ್ಟ್ ಒಳಗೆ ಯಾವ ಯಾವ ಕ ಇದು ಯೂಸ್ ಆಕ್ಕವು ಅದೆಲ್ಲ ನಿಮ್ಮ ಕಡೆ ಸಿಗತ್ತೆ ಸರ್.
ಇಲ್ಲಿ ನೋಡ್ರಿ, ಎಲ್ಲ ಪ್ರಾಜೆಕ್ಟ್ ವರ್ಕ್ ಬಗ್ಗೆ ಎಲ್ಲ ಯೂಸ್ ಆಗೋದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಐಟಮ್ ನಮ್ಮ ಕಡೆ ಸಿಗ್ತಾವೆ.
ಓಕೆ ಓಕೆ ಸರ್. ಯಾಕಂದರೆ ಸ್ನೇಹಿತರೆ ಈ ಥರ ಎಲ್ಲ ನೀವು ನೋಡ್ಕೋಬೋದು, ಈ ಥರ ಎಲ್ಲ ಐಟಮ್ ಸಿಗಲ್ಲ ಎಲ್ಲಿ. ಬಟ್ ಈ ಥರ ಐಟಮ್ ನಿಮಗೆ ಬೇಕಂತ ಹೇಳಿದರೆ ಈ ಥರ ಎಲ್ಲ ಗುಬ್ಬಿ ಆಯಿತು, ಈ ಥರ ಎಲ್ಲ ಇದು ಇತ್ತಿದ್ರೆ ನಿಮಗೆ ಈ ಥರ ಬೇಕಂತೇಳಿ ಆ ಥರನೂ ಸಿಗತ್ತೆ. ಈ ಥರ ಯಾಕಂದ್ರೆ ತುಂಬ ಕಲೆಕ್ಷನ್ ಇದೆ ಸ್ಟೇಷ್ನರಿ ಒಳಗೆ, ತುಂಬ ಕಲೆಕ್ಷನ್ ಇದೆ. ಇನ್ನೂ ಯಾವ್ಯಾವ ಕಲೆಕ್ಷನ್ ಇದೆ ಸರ್ ಇದರಲ್ಲಿ?
ಈ ಕಡೆ ಬರ್ರಿ, ಇಲ್ಲಿ ನಮ್ಮ ಕಡೆ ಕೀಚೈನ್ಸ್ ಈಗ ನೋಡಿದ್ರೆ ನಮ್ಮ ಕಡೆ ನೂರು ಎರಡು ನೂರು ಮುನ್ನೂರು ಟೈಪ್ ಡಿಸೈನ್ ಕಿಚನ್ ಸಿಗ್ತಾವೆ.
ಹಾಂ ಸರ್.
ಈ ಥರ ಬಾಟಲ್ ಕಿಚನ್ಸ್, ಈ ಥರ ಗಾಡಿ ಹೆಸರು ಕಿಚನ್ಸ್ ಎಲ್ಲ ಬಜಾಜ್, ಸುಜುಕಿ ಆ ಟೈಪ್ ಸಿಗ್ತಾವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಥರ
ಓಕೆ ಸರ್, ಕಿಚನ್ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ?
ಕಿಚನ್ ನಮ್ಮ ಕಡೆ ಇಲ್ಲಿ ಎರಡು ರೂಪಾಯಿ ಮೂರು ರೂಪಾಯಿಗಿಂತ ಸ್ಟಾರ್ಟ್ ಐವತ್ತು ರೂಪಾಯಿ ಮಟ್ಟ ಐತಿ.
ಹಾಂ ಸರ್.
ಎಲ್ಲ ವೆರೈಟಿ ಸಿಗ್ತಾವೆ. ಈ ಥರ ನೋಡ್ರಿ ಗೊಂಬೆ ಕಿಚನ್ಸ್, ಈ ಥರ ಗೊಂಬೆ ಕಿಚನ್ಸ್ದಾಗು ಕಮ್ ಸೆ ಕಮ್ ಐವತ್ತು ಡಿಸೈನ್ ಐತಿ ನಮ್ಮ ಕಡೆ.
ಹಾಂ ಸರ್.
ಈ ಥರ ನೋಡಿದ್ರೆ, ಈ ಥರ ನೋಡ್ರಿ, ಈ ಥರ ಎಲ್ಲ ಸಣ್ಣ ಸಣ್ಣ ಟೈಪ್ ಕಿಚನ್ಸ್ ಐತಿ, ಐದು ರೂಪಾಯಿ ನಾಲ್ಕು ರೂಪಾಯಿ ಪೀಸ್.
ಓಕೆ, ಈ ಥರ ಗೊಂಬಿದು. ಓಕೆ ಸರ್. ಹಾಂ ಸರ್.
ಈ ಈ ಥರ ಬಗ್ಗೆ ಕಿಚನ್ಸ್ ಇಷ್ಟು ವೆರೈಟಿ ಎಲ್ಲಿ ಸಿಗಲ್ಲ.
ಓಕೆ ಸರ್. ಇದ್ರಾಗ ಲೈಟಿಂಗ್ದಾಯಿತು. ಹಾಂ ಸರ್.
ಈ ಥರ ನೋಡ್ರಿ, ಈ ಥರ ಸೈಡ್ ಹುಕ್ ಕಿಚನ್ಸ್ ಹಾಕ್ತಾರ.
ಹಾಂ ಸರ್.
ಈ ಥರ ಹುಕ್ ಕಿಚನ್ಸ್ದಾಗು ಐವತ್ತು ಅರವತ್ತು ಡಿಸೈನ್ ಐತಿ ನಮ್ಮ ಕಡೆ. ಎಲ್ಲ ಸಿಂಗಲ್ ಪೀಸ್ ಬೇಕಂದ್ರೆ, ಡಜನ್ ಬೇಕಂದ್ರೆ ಎಲ್ಲ ಸಿಗ್ತಾವೆ.
ಓಕೆ ಓಕೆ ಸರ್. ಹಾಂ sir. Okay, single piece, dozen piece ಯಾವ ಥರ ಬೇಕು ಆ ಥರ ಎಲ್ಲ ಸಿಗತ್ತೆ ಸರ್.
ಹಾಂ ಹ್ಞೂ ಈ ಥರ ಮತ್ತು ಕಿಚನ್ಸ್, ಇದು ಕಿಚನ್ಸು ಐತಿ. ಈ ಥರ ಸಣ್ಣದು ದೊಡ್ಡದು ಕಿಚನ್ ಸಿಗ್ತಾವೆ.
ಹಾಂ ಸರ್.
ಹಾಂ ಸರ್.
ಮತ್ತು ನಮ್ದು ಇಲ್ಲಿ ನೋಡ್ರಿ ಸ್ಪೆಷಾಲಿಟಿ ಐತಿ, ಇದು ಎಲ್ಲ Rangoli ಸ್ಟಿಕ್ ನೋಡ್ರಿ, ಎಲ್ಲ Rangoli ಸ್ಟಿಕ್ಕರ್ಸ್ ಇರ್ತಾವ, ಇದು ರೆಡಿ ರೆಡಿ ಸ್ಟಿಕ್ಕರ್ಸ್ ಇರ್ತಾವ.
ಹಾಂ ಸರ್.
ಇದು ಎಲ್ಲ ಅದು ಮನೆಗೆ ಬಾಗ್ಲಿಗೆ ಹಚ್ತಾರ, ಬಾಗ್ಲಿಗೆ ಒರ್ಸೆಗೆ ಹಚ್ತಾರ ಇಲ್ಲಿ ಒರ್ಸೆಗೆ.
ಹಾಂ ಹಾಂ ಸರ್. ಓಕೆ ಸರ್.
ಹಾ, ಈ ತರ ಕಿಚನ್, ಈ ತರ Rangoli ಸ್ಟಿಕ್ಕರ್ಸ್ ಮತ್ತು ಈ ಈ ತರ ನೋಡ್ರಿ ಬಾಗ್ಲಿಗೆ ತೋರಣ ಹಚ್ತಾರ, ಈ ತರ ಎಲ್ಲ ತೋರಣ ಅಲ್ಲೂ ಮನೆ ಬಾಗ್ಲಿಗೆ ಹಚ್ಚುದು ಎಲ್ಲ ಹೋಲ್ಸೇಲ್ದಾಗ ನಮ್ಮ ಕಡೆ ಸಿಗ್ತಾವ.
ಹಾಂ ಹಾಂ ಸರ್. ಹಾಂ ಓಕೆ. ಹಾಂ ಸರ್. ಯಾಕಂದರೆ Rangoli ಒಳಗೆ ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸರ್. ಯಾಕಂದ್ರೆ ಈ ಥರ ಎಲ್ಲ ನಿಮಗೆ ಎಲ್ಲಿದ್ದು ಬೇಕಂತೇಳಿ ಸ್ನೇಹಿತರೆ ಅದು ಸಿಗತ್ತೆ ನಿಮಗೆ. ಸಣ್ಣ ಎಲ್ಲಿ ಬೇಕಂತ ಸಣ್ಣ, ಈ ಥರ ಡೆಕೋರೇಟ್ ಮಾಡಿದ್ದು ಆ ಥರ ಬೇಕಂದ್ರೆ ಯಾವ ಥರ ನಿಮಗೆ ಬೇಕಲ್ಲ. ತೋರಣ ಒಳಗೂ ತುಂಬ ಥರದ್ದು ಇದೆ ನಿಮಗೆ, Rangoli ಒಳಗೂ ತುಂಬ ಥರದ್ದು ಕಲೆಕ್ಷನ್ ಇದೆ. ಇಷ್ಟೆಲ್ಲ ನಿಮಗೆ ಕಲೆಕ್ಷನ್ ಇದೆ ಅಲ್ಲ, ಇನ್ನೂ ತುಂಬ ಇದೆ, ಅಷ್ಟು ಎಲ್ಲ ತೋರಿಸೋಣ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಇದು ನೋಡ್ರಿ, ಇದು Rangoli ಪೌಡರ್ ಹಾಕ್ತಾರಲ್ಲ, ಅದ್ರಾಗ ಈ ಟೈಪ್ದಾಗು ಭಾಳ ಐಟಮ್ ಸಿಗ್ತಾವ.
ಹಾಂ ಸರ್. ಡಿಸೈನ್ ಎಲ್ಲ ಓಕೆ ಸರ್. ಹಾಂ ಸರ್.
ಇದು ಡಬ್ಬಿ ಐತಿ, ಇದು ಚಾಪ ಐತಿ, ಈ ತರ ಚಾಲ್ನಿ ಐದು ರೂಪಾಯಿ ಎಂಟು ರೂಪಾಯಿದ ಚಾಲ್ನಿ ಸಿಗ್ತಾವ.
ಹಾಂ ಸರ್. ಓಕೆ.
ಸಣ್ಣದು ದೊಡ್ಡದು, ಇದಕ್ಕಿಂತ ದೊಡ್ಡ ಸೈಜ್, ಇದಕ್ಕಿಂತ ದೊಡ್ಡ ಬೇಕಂದ್ರೆ ದೊಡ್ಡ ಸೈಜು ಸಿಗ್ತಾವ, ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್ ಸಿಗ್ತಾವ.
ಹಾಂ ಸರ್.
ಯಾವ ಸೈಜ್ ಟೈಪ್ ಸೈಜ್ ಬೇಕಂದ್ರೆ ನಿಮ್ಗೆ ಸಿಗ್ತಾವ ಎಲ್ಲ.
ಹಾಂ ಸರ್. ಓಕೆ ಓಕೆ ಸರ್.
ಈ ನೋಡ್ರಿ, ಈಗ ಮೆನ್ಸ್ ಜ್ಯುವೆಲರಿ ಐಟಮ್ಸ್ ಇಮಿಟೇಷನ್ಸ್, ಅದು ಚೈನ್, ಸಿಲ್ವರ್ ಚೈನ್, ಈ ತರ ಗೋಲ್ಡನ್ ಚೈನ್, ಅದು ಈಗ ಭಾಳ ಹುಡುಗರ್ದಾಗ ಇದು ಚಾಲ್ತಿ ಐಟಮ್ ಐತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಎಲ್ಲ ಈ ತರ ಭಾಳ ಲೈಕ್ ಮಾಡ್ತಾರೆ.
ಹಾಂ ಸರ್.
ಈ ತರ ಚೈನ್ಸ್ ಗಿನ್ಸ್ ಐತಿ.
ಓಕೆ. ಇದ್ರಾಗ ಯಾವ ರೇಟ್ಲಿಂದ ಚೈನ್ಸ್ ಅದಾವೆ ಸರ್ ಇದು?
ಈ ತರ ನಮ್ ಕಡೆ ಸಸ್ತಾ ಬೇಕಂದ್ರೆ ನಿಮ್ ಕಡೆ ಐದು ರೂಪಾಯಿ ಪೀಸಿಂದ ಚೈನ್ ಐತಿ. ನಮ್ಗೆ ನಿಮ್ಗೆ ಹೆವಿ ಬೇಕಂದ್ರೆ ವಿದೌಟ್ ಕಲರ್ ಹೋಗೋದು ಬೇಡ ಅಂದ್ರೆ ಈ ತರ ಹೆವಿ ಚೈನ್ಸು ಐತಿ ನಮ್ ಕಡೆ.
ಹ್ಞೂ. ಹಾಂ ಸರ್. ಓಕೆ ಸರ್.
ಇದು ಐ ಹಾ ಇದು ಅರವತ್ತು ಎಪ್ಪತ್ತು ರೂಪಾಯಿದು ಚೈನ್ಸ್ ಐತಿ.
ಇದೆಲ್ಲ ಕಲರ್ಸ್ ಹೋಗಲ್ಲ ಸರ್ ಇದು.
ಈ ತರ ಬಾಲಿ ಹಾಕ್ತಾರ, ಕಿವಿಗೆ ಹಾಕುದ್ ಬಾಲೀಸ್, ಈ ತರ ಮ್ಯಾಗ್ನೆಟಿನ್ ಬಾಲಿ, ಇದರ ರಿಂಗ್ ಬಾಲಿ, ಇದ್ರಾಗ ಇದ್ರಾಗೂ ನಮ್ ಕಡೆ ನೂರ್ ಡಿಸೈನ್ ಐತಿ.
ಓಕೆ ಓಕೆ. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಯಾಕಂದ್ರೆ ಎಲ್ಲ ಥರದ್ದು ಇದು ರಸ್ತೆ ಮೇಲೆ ಮತ್ತು ಜಾತ್ರೆಯಲ್ಲಿ ಎಲ್ಲ ಸೇಲ್ ಮಾಡೋದು ಎಲ್ಲ sir.
ಜಾತ್ರೆ ಐಟಮ್ಸ್ ಎಲ್ಲ, ಜಾತ್ರೆ Items ಎಲ್ಲ ಸಿಗ್ತಾವ ನೋಡ್ರಿ. ಈ ತರ ಈ ತರ ಮಾಲಿ ಐತಿ, ಅದು ಕೊಳ ಹಾಕೋದ್ ಮಾಲಿ ಈ ತರ ನೋಡ್ರಿ.
Okay okay sir. ಹಾಂ ಸರ್. ಓಕೆ. ಈ ಥರ ಮಾಡಲಿ ಸರ್.
ಇದು ಜಾತ್ರೆದು ಭಾಳ ಲೈಕ್ ಐಟಮ್ ಅದು. ಮತ್ತು ಇದು ಸ್ಟೋರ್ ಅಂಗಡಿ ಇರ್ತೈತೆ, ಅವ್ರಿಗೆ ಹೋಗೋದು ಐಟಮ್ಸ್ ಎಲ್ಲ ಇದು ಹೆವಿ ಐಟಮ್ಸ್ ಐತಿ.
ಓಕೆ. ಹಾಂ ಓಕೆ.
ಈ ತರ ಬ್ರಾಸ್ಲೆಟ್
ನಮಗೆ ಒಳ್ಳೆ ಕ್ವಾಲಿಟಿ ಬೇಕಂದ್ರೆ ಒಳ್ಳೆ ಕ್ವಾಲಿಟಿನೂ ಸಿಗುತ್ತೆ, ಸಾದಾ ಬೇಕಂದ್ರೆ ಸಾದಾನೂ ಸಿಗುತ್ತೆ.
ಸಾದಾ ಬೇಕಂದ್ರೆ ಸಾದಾ ಕ್ವಾಲಿಟಿ, ಎಲ್ಲ ಕ್ವಾಲಿಟಿ ಸಿಗ್ತಾವ. ಈ ತರ ನೋಡ್ರಿ, ಇಲ್ಲಿ ಕ ನೋಡ್ರಿ ಐಟಮ್ಸ್ ಎಲ್ಲ ಬಾಲಿ, ಇದು ಬರೇ ಕಿವಿ ಹಾಕೋದು ಬಾಲಿದ ಐಟಮ್ ಇಷ್ಟ ಅದಾವ.
ಓಕೆ ಓಕೆ ಸರ್. ಹಾಂ ಸರ್.
ಮತ್ತು ಉಂಗ್ರ, ಕೈ ಹಾಕೋದು ಉಂಗ್ರ ನೋಡ್ರಿ, ಎಕ್ದಮ್ ಚಲೋ ಚಲೋ ಕ್ವಾಲಿಟಿ ಬಾಕ್ಸ್ದಾಗ ಬರ್ತಾವ ಐಟಮ್.
ಓಕೆ ಓಕೆ. ಹಾಂ sir.
ಇದ್ರಾಗ ಸಾದಾ ಬೇಕಂದ್ರೆ ಸಾದಾವು ಸಿಗ್ತಾವ.
Okay okay sir. ಓಕೆ.
ಇದು ನೋಡ್ರಿ ಐಟಮ್ಸ್ ಭಾಳ ಐಟಮ್ಸ್ ಅದಾವ.
ಸಾದಾ ಎಲ್ಲ ನಿಮಗೆ ಬೇಕಂತ ಹೇಳಿದ್ರೆ ಆ ಥರ ಯಾವ ಥರ ಬೇಕು ಡಿಸೈನ್ stone.
ಹಾ ಈ ನೋಡ್ರಿ ಐಟಮ್ಸ್ ಎಷ್ಟು ಡಿಸೈನ್ ಅದಾವ ಎಲ್ಲ.
Okay okay sir.
ಈಗ ರನ್ನಿಂಗ್ ಡಿಸೈನ್ಸ್ ಎಲ್ಲ ಇದು, ಅಂದ್ರೆ ಡೆಡ್ ಆಗೋದಿಲ್ಲ, ಇದು ನಿಮ್ ಕಡೆ ಹೋಗೋದು ಹೋಗ್ತೈತಿ.
Okay sir. ಹಾಂ ಹಾಂ. ಓಕೆ.
ಹುಡುಗರಿಗೆ ಬುಕ್ಕಿಗೆ ಹಚ್ತಾರ ಸ್ಟಿಕ್ಕರ್ಸ್.
ಹಾಂ ಸರ್.
ಹಾ, ಇದು ನೂರ್ ಗಟ್ಲೆ ಐದ್ನೂರ್ ಗಟ್ಲೆ ಎಲ್ಲ ತಗೊಂಡ್ ಹೋಗ್ತಾರ ಮಂದಿ.
ಹಾಂ.
ಇಷ್ಟು ಭಾಳ ಇದು ಸೇಲ್ ಐತಿ ಸ್ಟಿಕ್ಕರ್ಸ್ ಇಂದ. ಇದು ತಗೋಬಹುದಾ?
ಓಕೆ ಓಕೆ ಸರ್. ಓಕೆ. ಇದ್ರಾಗೂ ಯಾವ ರೇಟ್ಲಿಂದ ನಮಗೆ ಎಲ್ಲ ಸ್ಟಿಕರ್ ಸರ್ ಇದು? ಯಾವ ಒಂದು ಪ್ಯಾಕೆಟ್ ಅಂತ ಹೇಳಿದ್ರೆ ಎಷ್ಟು ರೇಟ್ಲಿಂದ ಸ್ಟಾರ್ಟ್ ಆಗತ್ತೆ ಇದು?
ಇದು ಇದು ಬರೇ ಮೂರ್ ರೂಪಾಯಿ ಸ್ಟಿಕ್ಕರ್ ಐತಿ.
ಹಾಂ ಸರ್, ಮೂರು ರೂಪಾಯಿ ಸ್ಟಿಕರ್.
ಮೂರ್ ರೂಪಾಯಿಗೆ ಒಂದ್ ಶೀಟ್, ಪಫಿ ಸ್ಟಿಕ್ಕರ್ ಅಂತಾರ.
ಹಾಂ ಹಾಂ.
ಇದು ಎಲ್ಲ ದಪ್ಪ ಇರ್ತೈತಿ. ಈ ತರ ಮೂರ್ ರೂಪಾಯಿ ಶೀಟ್ ಸ್ಟಿಕ್ಕರ್ಗೆ.
Okay sir. ಓಕೆ ಓಕೆ ಸರ್.
ಮತ್
ಆರಾಮಾಗಿ ಐದು ರೂಪಾಯಿ, ಆರು ರೂಪಾಯಿ, ಹತ್ತು ರೂಪಾಯಿಗೆ ಮಾರ್ಬೋದು ಸರ್.
ಆರಾಮ್ ಆರಾಮ್ ಮಾರ್ಬೋದು, ಐದು ರೂಪಾಯಿ ಆರಾಮ್ ಸೇಲ್ ಮಾಡ್ಬೋದು. ಮತ್ತು ಈ ತರ ಜಾತ್ರೆಗೆ ಹೋಗ್ತಾವ.
ಓಕೆ. ಹಾಂ ಸರ್.
ಇದು ಗೋಡೆಗೆ ಹಚ್ಚು ಸ್ಟಿಕ್ಕರ್ ಐತಿ, Butterfly sticker.
ಓಕೆ ಸರ್. ಹಾಂ ಸರ್.
ಹಾ, ಅದು ಈಗ ಜಾತ್ರಾ ಅವ್ರು ಭಾಳ ತೊಗೊಂಡ್ ಹೋಗ್ತಾರ.
ಈ ಥರ. ಹಾಂ ಹಾಂ ಸರ್. ಓಕೆ.
ಇದು ಬರೀ ಹನ್ನೆರಡು ರೂಪಾಯಿ ಶೀಟ್ ಐತಿ.
ಹಾಂ ಸರ್.
ಅಂದ್ರೆ ಅವರು ಆರಾಮ ಮೂವತ್ತು ರೂಪಾಯಿ ಜಾತ್ರೆದಾಗ ಮಾರ್ತಾರೆ. ಅವ್ರಿಗೆ ಮಾರ್ಜಿನು ಚಲೋ ಸಿಗ್ತಾವ ಮತ್ತು ಸೇಲು ಜಾಸ್ತಿ ಐತಿ.
ಓಕೆ, ಮೂವತ್ತು ರೂಪಾಯಿ. ಹಾಂ ಸರ್. ಈ ಥರ ಎಲ್ಲ ಇದ್ರಾಗ ಬೇರೆ ಬೇರೆ ಡಿಸೈನ್ ಎಲ್ಲ ಬೇಕಂದ್ರೆ ಡಿಸೈನ್ ಇದೆ.
ಭಾಳ್ ಭಾಳ ಡಿಸೈನ್ ಇದಾವೆ ಇದಾಗ ನೋಡ್ರಿ, ಇಲ್ಲಿ ಭಾಳ ಡಿಸೈನ್ ಅದಾವ. ಬಟರ್ಫ್ಲೈಯು, ನಿಮಗೆ ಗೊಂಬೆ ಬೇಕಂದ್ರೆ ಗೊಂಬೆ ಸಿಗ್ತಾವು.
ಹಾಂ sir. ಹಾಂ sir.
ಇದ್ರಾಗ ಇಷ್ಟು ದೊಡ್ಡ ದೊಡ್ಡ ಬೇಕಂದ್ರೆ ದೊಡ್ಡದು ಸಿಗ್ತಾವು. ನಿಮ್ಮ ಮನ್ಯಾಗ ಹಚ್ಬೋದು ಈ ಥರ ನೋಡ್ರಿ.
Okay
ಈಗ ಮನ್ಯಾಗ ಹಚ್ಚಿದ್ರೆ ಮಸ್ತ್ ಚಲೋ ಕಾಣಿಸ್ತೈತಿ. ಈ ಥರ
okay okay sir. ಈ ಥರ ದೊಡ್ಡ ಬೇಕಂದ್ರೆ ದೊಡ್ಡ, ಅದ್ರಾಗ ಸಣ್ಣ ಬೇಕಂದ್ರೆ ಸಣ್ಣ ಸಿಗತ್ತೆ.
ದೊಡ್ಡದು ಸಿಗ್ತಾವ, ಸಣ್ಣ ಸಣ್ಣದು ಸಿಗ್ತಾವ ಎಲ್ಲ. ಮತ್ತು ಗಿಫ್ಟಿಂಗ್ ಮಾಡೋದು ಗಿಫ್ಟ್ ರ್ಯಾಪರ್ ಸಿಗ್ತಾವು.
ಓಕೆ ಓಕೆ ಸರ್. ಹಾಂ ಸರ್.
ಇದೆಲ್ಲ ಗಿಫ್ಟ್ ಎಲ್ಲ ಹೋಲ್ಸೇಲ್, ಎಲ್ಲ ನಮ್ಮದು ಏನು ರಿಟೇಲ್ ಇಲ್ಲ, ಎಲ್ಲೂ ಪೂರಾ ಹೋಲ್ಸೇಲ್.
ಇದೆಲ್ಲ ನಮಗೆ ಹೋಲ್ಸೇಲ್ದಲ್ಲಿ ಸಿಗತ್ತೆ ಸರ್. Okay okay sir.
ಮತ್ತು ಅವರು ಈಗ ಕಡ್ಲಿ ಕೆಲಸ ಮಾಡ್ತಾರ, ಅದು ಅದಕ್ಕೆ ಯೂಸ್ ಆಗೋದು ಗ್ಲೌಸ್ ಐತಿ.
ಹಾಂ ಸರ್.
ಇದು ಭಾಳ ಕೇಳ್ತಾರೆ ಹಳ್ಳಿದಾಗ, ಅಂದ್ರೆ ಜಾಸ್ತಿ ಇದು ಹೋಗ್ತಾವ.
ಓಕೆ ಸರ್. ಜಾಸ್ತಿ ಹೋಗುತ್ತೆ ಸರ್ ಇದು.
ಇದ್ರಾಗೂ ಭಾಳ ನಮ್ಮ ಕಡೆ ಐದಾರು ವೆರೈಟಿ ಅದಾವ. ಈ ಥರ ವೈಟ್ ಬೇಕಂದ್ರೆ, ಈ ಥರ ಸ್ವಲ್ಪ ದಪ್ಪ ಬೇಕಂದ್ರೆ, ತಳು ಬೇಕಂದ್ರೆ ಎಲ್ಲ ಸಿಗ್ತಾವ.
ಹಾಂ ಸರ್. ಹ್ಞೂ.
ಈ ಥರ ಉಂಗುರ ಸಿಗ್ತಾವ.
ಓಕೆ ಓಕೆ ಸರ್.
ಅವರು ಅವ್ರ ಫ್ಯಾಕ್ಟ್ರಿದಾಗ ಕೆಲಸ ಮಾಡೋರ್ಗೆ ಉಂಗುರ ಎಲ್ಲ, ಕನ್ಸ್ಟ್ರಕ್ಷನ್ ಕೆಲಸ ಮಾಡೋರ್ ಗ್ಲೌಸ್ ಎಲ್ಲ ಸಿಗ್ತಾವ.
ಹೌದು ಸರ್, ಕನ್ಸ್ಟ್ರಕ್ಷನ್ ಎಲ್ಲ ಕೆಲಸ ಮಾಡೋ ಮುಂದೆ ಗೌಂಡಿ ಗಿಂಡಿಗೆ ಅವ್ರಿಗೆಲ್ಲರಿಗೆ.
ಮತ್ತು ಈ ಥರ ಹುಡುಗರಿಗೆ ಸ್ಪೋರ್ಟ್ಸ್ಗೆ ಹಾಕುದ ಐಟಮ್ಸ್, ಕಾಲಿಗೆ ಕೈಗೆ ಹಾಕುದ ಐಟಮ್ಸ್ ಎಲ್ಲ ಸಿಗ್ತಾವ.
ಓಕೆ ಓಕೆ ಸರ್. ಹಾಂ ಸರ್. ಓಕೆ ಓಕೆ, ಬೈಕ್ ಗೀಕ ಹೊಡೆಯವ್ರಿಗೇನು ಸ್ವಲ್ಪ ಥಂಡಿಗೆ.
ಆ ಬೈಕ್ ಆ ಬೈಕ್ ಬೈಕ್ ಹೊಡಿಯೋರಿಗೆ ಗ್ಲೌಸ್, ಈ ಥರ ಗ್ಲೌಸ್ ಎಲ್ಲ ಸಬ್ ನಮ್ಮ ಕಡೆ ಸಿಗ್ತಾವ.
ಓಕೆ ಸರ್. ಹಾಂ ಸರ್. ಓಕೆ ಓಕೆ ಸರ್. ಇದ್ರಾಗೂ ಎಲ್ಲ ಸೈಜ್ ಅಂತ ಹೇಳಿದರೆ ಎಲ್ಲ ಸೈಜ್ ಸಿಗತ್ತೆ ಸರ್.
ಎಲ್ಲ ಸೈಜು ಸಿಗ್ತಾವೆ, ಎಲ್ಲ ಪ್ಯಾಟರ್ನ್ ಸಿಗ್ತಾವೆ.
ಹಾಂ ಸರ್.
ಅಂದರೆ ಕಮ್ಮಿ ರೇಂಜಿನ ಬೇಕಂದ್ರೆ ಕಮ್ಮಿ ರೇಂಜಿನ ಸಿಗ್ತಾವೆ, ಜಾಸ್ತಿ ಬೇಕಂದ್ರೆ ಜಾಸ್ತಿ ಸಿಗ್ತಾವೆ, ಎರಡೂ ಸಿಗ್ತಾವೆ.
ಓಕೆ, ಯಾಕಂದರೆ ನಾವು ಯಾವ ಥರ ಕ್ವಾಲಿಟಿ ಹೋಗ್ತೀವೋ ಆ ಥರ ಪ್ರೈಸ್ ಚೇಂಜ್ ಆಗುತ್ತೆ ಸರ್.
ಅದು ಆ ಥರ ಚೇಂಜ್ ಆಗ್ತದೆ.
ಹೌದು ಹೌದು. Okay sir. ಹಾಂ ಸರ್.
ಇದು ನಮ್ಮ ಕ ಇಲ್ಲಿ ನಮ್ಮ ಕಡೆ ಇದು ಗೊಂಡೆ, ಇದು ಟ್ರಕ್ ಟ್ರ್ಯಾಕ್ಟರ್ ಅವ್ರಿಗೆ ಡೆಕೋರೇಷನ್ ಮಾಡಕ್ಕೆ ತೊಗೊಂಡು ಹೋಗ್ತಾರೆ.
ಹಾಂ ಸರ್.
ಇದು ಜಾಸ್ತಿ ದಸರಾ ದೀಪಾವಳಿದಾಗ ಜಾಸ್ತಿ ಸೇಲ್ ಆಗ್ತೈತಿ.
ಹೌದು ಸರ್. ಹೌದು ಸರ್.
ಅದ್ರಾಗ ಎಲ್ಲ ಅವ್ರ ಟ್ರ್ಯಾಕ್ಟರ್ ಅವ್ರ ಟ್ರಕ್ ಅವರು ಅವ್ರಿಗೆ ಟ್ರ್ಯಾಕ್ಟರ್ ಪೂಜೆ ಮಾಡ್ತಾರಲ್ಲ, ಅವ್ರು ಪೂರಾ ಸಜ ಇದು ಡೆಕೋರೇಷನ್ ಮಾಡ್ತಾರೆ.
ಹ್ಞೂ.
ಆ ಸಲುವಾಗಿ ಆ ಟೈಮ್ ಭಾಳ ಜಾಸ್ತಿ ಸೇಲ್ ಇರ್ತೈತಿ.
ಹೌದೌದು ಸರ್. ಹಾಂ ಸರ್.
ಈ ಥರ ನೋಡ್ರಿ, ಹೂದ್ ಗೊಂಡೆ ಐತಿ, ಇದು ಎಲ್ಲ ಉಲನಿಂದ ಐತಿ ಗೊಂಡೆ.
ಹಾಂ ಹಾಂ ಸರ್.
ಎಲ್ಲ ದಪ್ಪ, ನಿಮ್ಗೆ ಎಷ್ಟು ದಪ್ಪ ಬೇಕಾದ ಅಷ್ಟು ದಪ್ಪ ಸಿಗ್ತಾವ ನೋಡ್ರಿ. ಇಷ್ಟು ಐದೈದು ಕಿಲೋದ ಗೊಂಡೆ ಇರ್ತಾವ, ಅದು ಸಿಗ್ತಾವ ನಮ್ಮ ಕಡೆ.
ಹಾಂ ಸರ್.
ಈ ಥರ ಜರೀದ್ ಬೇಕಂದ್ರೆ ಜರೀದು ಸಿಗ್ತಾವ.
ಓಕೆ ಓಕೆ ಓಕೆ.
ಮತ್ತು ಈ ನೋಡ್ರಿ ಎಲ್ಲ ಕಲರ್ ಕಲರ್ ಡಿಸೈನ್ಸ್ ಇಲ್ಲಿ ನಮ್ಮ ಕಡೆ ಎಲ್ಲ ಹೋಲ್ಸೇಲ್ದಾಗ ಸಿಗ್ತಾವ.
ಹಾಂ sir.
ಎಷ್ಟು ಕ್ವಾಂಟಿಟಿ ಬೇಕು ನಿಮ್ಮ ಕಡೆ ಎಷ್ಟು ಸಿಗ್ತಾವ.
Okay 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 sir.
ಈ ಥರ ನೋಡ್ರಿ, ಇದು ಸ್ಟಿಯರಿಂಗ್, ಸ್ಟಿಯರಿಂಗ್ಗೆ ಹಾಕುದು ಕವರ್ ಐತಿ ಇದು.
ಹಾಂ ಸರ್. ಹಾಂ ಸರ್.
ಇದು ನೋಡ್ರಿ ಎಲ್ಲ ಹೊಸ ವೆರೈಟಿ ಬರುದು. ಇದು ನಿಮಗೆ ಟಾಟಾ ಏಸ್ ಗಾಡಿ, ಟ್ರ್ಯಾಕ್ಟರ್ದು, ಫೋರ್ Not seven, ಯಾವ ಗಾಡಿದ್ ಬೇಕಂದ್ರೆ ಎಲ್ಲ ಗಾಡಿ ನಮ್ಮ ಕಡೆ ಸಿಗ್ತಾವ.
ಓಕೆ. ಹಾಂ ಸರ್. ಓಕೆ ಓಕೆ ಸರ್. ಎಲ್ಲ ಓಕೆ.
ಜಾಸ್ತಿ ಐಟಮ್ ಟ್ರಕ್ ಟ್ರ್ಯಾಕ್ಟರಿಂದ ಐತಿ, ಕಾರಿಂದ ನಮ್ಮ ಕಡೆ ಜಾಸ್ತಿ ಐಟಮ್ ಇರಂಗಿಲ್ಲ, ಮತ್
ಇಲ್ಲ, ಓಕೆ ಸರ್. ಯಾಕಂದರೆ ಎಲ್ಲ ಟ್ರ್ಯಾಕ್ಟರ್ ಟ್ರಕ್ದವ್ರದ್ದು ಐಟಮ್ ಜಾಸ್ತಿ ಇದೆ ಸರ್.
ಜಾಸ್ತಿ ಇರ್ತದೆ. ಈ ಥರ ರಿಬ್ಬನ್ಸ್ ಇದೆಲ್ಲ ಕಲರ್ ಸಿಗ್ತಾವ ಈ ರಿಬ್ಬನ್ಸ್ದಾಗ.
ಓಕೆ. ಹಾಂ ಸರ್. ಹಾಂ ಸರ್.
ಇದ್ರಾಗೂ ಹನ್ನೆರಡು ಹನ್ನ ಹದಿನೈದು ಕಲರ್ ಸಿಗ್ತಾವ, ಇದ್ರಾಗೂ ಹನ್ನೆರಡು ಹದಿನೈದು ಕಲರ್ ಸಿಗ್ತಾವ.
ಓಕೆ ಸರ್.
ಎಲ್ಲ ರೇಟು ಮಾರ್ಕೆಟಿಂದ ಎಲ್ಲ ಕಮ್ಮಿ ಐತಿ ನಮ್ದು.
Okay sir.
ಹ್ಞೂ
ಯಾಕಂತ ಹೇಳಿದರೆ ಡೆಕೋರೇಷನ್ ಐಟಮ್ ಟ್ರಕ್ಕಿಂದ ಎಲ್ಲ ಬಂತು ಸರ್.
ಎಲ್ಲ ಎಲ್ಲ ನೋಡ್ರಿ ಈ ಥರ ಅದು ಹಚ್ತಾರ, ಅದು ಪರ್ದೆ ಐತಿ ಈ ಟೈಪ್.
ಹಾಂ ಸರ್. ಓಕೆ. ಟ್ರಕ್ದಲ್ಲಿ ಪರದೆ ಒಳಗೆ ಎಲ್ಲ ಹಚ್ತಾರಲ್ಲ ಸರ್, ಈ ಈ ಥರ. ಓಕೆ ಓಕೆ ಹಾಂ
ಎಲ್ಲ ಮುಂದೆ ಹಚ್ತಾರ ಅದು ಅಲ್ಲೂ ಎಲ್ಲ. ಇದ್ರಾಗ ನಿಮಗೆ ಕಲರ್ ಡಿಸೈನ್ಸ್ ಎಲ್ಲ ವೆರೈಟಿ ಸಿಗ್ತಾವೆ. ನೋಡಿದ್ರೆ ನಿಮಗೆ ಗೊತ್ತಾಗ್ತೋಗೆ ಎಷ್ಟೆಷ್ಟು ವೆರೈಟಿ ಇಲ್ಲಿ ಬಂದಿದ್ದು.
ಓಕೆ ಓಕೆ ಸರ್. ಓಕೆ, ಈ ಥರ ಎಲ್ಲ ಹೂವಿಂದ ಎಲ್ಲ ಬೇಕಂತ ಹೇಳಿದ್ರೆ ಈ ಥರನೂ ಎಲ್ಲ ಸಿಗತ್ತೆ ಸರ್ ಇದು.
ಹಾಂ, ಎಲ್ಲ ಸಿಗ್ತಾವೆ ನೋಡ್ರಿ. ಈ ಥರ ಎಲ್ಲ ಅದು ಮುಂದೆ ಹಾಕ್ತಾರ ಅದು ಗಾಡಿ ಒಳಗೆ ಮುಂದೆ ಮಿರರಿಗೆ
ಓಕೆ ಓಕೆ ಹಾಂ ಓಕೆ ಸರ್. ಈ ಥರ ಎಲ್ಲ ಟ್ರ್ಯಾಕ್ಟರ್ ಟ್ರೈಕಿಗೆ ಎಲ್ಲ ಐಟಮ್ ಬೇಕಂತ ಹೇಳಿದ್ರೆ ಅದು ಎಲ್ಲ ಸಿಗತ್ತೆ.
ಎಲ್ಲ ಟ್ರಕ್ ಟ್ರ್ಯಾಕಿಗೆ ಯೂಸ್ ಆಗೋದು ಎಲ್ಲ ಐಟಮ್ ಸಿಗ್ತಾವೆ. ಈ ಥರ ಸ್ಟೇ ಎಲ್ಲ.
ಓಕೆ, ಈ ಥರ ಇದು ಸೀಟು ಅದಾವಲ್ಲ ಸರ್, ಇದು ಸೀಟ್ ಎಲ್ಲ ಸಿಗ್ತಾವಲ್ಲ ಇದು?
ಹಾಂ, ಇದು ಹಾಂ ಟ್ರ್ಯಾಕ್ಟರ್ಗೆ ಹಾಕೋದು ಸೀಟ್ ಕವರ್ ಇದು.
ಹಾಂ ಸರ್.
ಇದು ಟ್ರ್ಯಾಕ್ಟರ್ ಇರ್ತಾರಲ್ಲ ಅವ್ರ ಅವ್ರಿಗೆ ಹಾಕೋದು ಸೀಟ್ ಕವರ್ ಇದು.
ಹಾಂ ಸರ್.
ಮಸ್ತ್ ಎಲ್ಲ ಹೊಸ ಪ್ಯಾಟರ್ನ್ ಬಂದಿದೆ ಇದು. ಜಿಪ್ ಅವ್ರಿಗೆ ಏನು ಅದು ಇದು ಇಡಾಕ, ರೊಕ್ಕ ಇಡಾಕ, ಅದು ಇಡಾಕ ಎಲ್ಲ ಆ ಇಡಾಕ ಈಸಿ ಆಗ್ತಿದೆ.
ಓಕೆ, ರೊಕ್ಕ ಫೋನ್ ಗೀನ್ ಎಲ್ಲ ಇಡಾಕ ಅದು ಮುಂದೆ ಸಿಗತ್ತೆ.
ಈ ಥರ ನ್ಯೂ ವೆರೈಟಿ.
ಓಕೆ ಓಕೆ ಹಾಂ ಸರ್.
ಈ ಥರ ನೋಡ್ರಿ, ಎಲ್ಲ ಡೆಕೋರೇಷನ್ ಮಾಡೋದು ಲೇಸ್ ಇದು ಎಲ್ಲ ಮೀಟರ್ ಗಟ್ಟಲೆ, ಇದು ಅಂದ್ರೆ ಪ್ಯಾಕೆಟ್ ಗಟ್ಟಲೆ ಟ್ವೆಂಟಿ ಫೈವ್ ಮೀಟರ್ಸ್.
ಹಾಂ ಸರ್.
ಈ ಥರ ಇದು ಗಿಡ ಗಿಡ ಎಲ್ಲ.
ಹಾಂ ಹಾಂ ಸರ್.
ಮತ್ತು ಅದು ಅವ್ರು ಏನು ಹೇಳ್ತಾರೆ, ಕಂಬಳಿ ದಾರ ಹೇಳ್ತಾರೆ ಇದ್ರಿಗೆ.
ಓಕೆ, ಹೂವಿನ ಫ್ಲವರ್. ಹಾಂ ಸರ್.
ಅವರು ರಾಯಲ್ ಎನ್ಫೀಲ್ಡ್ ಗಾಡಿ ಮತ್ತು ಇದು ಟ್ರ್ಯಾಕ್ಟರ್ ಟೈರ್ಗೆ ಅದು ಇದು ಕಟ್ತಾರೆ, ಇದು ಹೋಗ್ತಾವ.
ಹಾಂ ಕಟ್ತಾರೆ. ಓಕೆ, ಮುಂದೆ ಬಂಪರ್ಗೆ ಅಲ್ಲಿ ಇಲ್ಲಿ ಕಟ್ತಾರಲ್ಲ.
ಬಂಪರ್ ಗಿಂಪರ್ಗೆ ಅದು ಭಾಳ ಕಟ್ತಾರೆ.
Okay okay sir.
ಇದೆಲ್ಲ ನಮ್ಮ ಕಡೆ ಯಾವಾಗೂ ಸಿಗ್ತೈತಿ. ಅಂದ್ರೆ ಈ ಬರೇ ಸೀಸನ್ದಾಗೂ ಇಲ್ಲ, ಸೀಸನ್ದಾಗ ಜಾಸ್ತಿ ಹೋಗ್ತಾವ, ಬಟ್ ನಮ್ಮ ಕಡೆ ಪೂರಾ ವರ್ಷ ಸಿಗ್ತೈತಿ
Okay okay ಹಾಂ ಸರ್. ಹಾಂ, ಪೂರ್ತಿ ವರ್ಷ ಸಿಗತ್ತೆ.
ಸಿಗ್ತೈತಿ.
ಯಾಕಂದರೆ ಜಾತ್ರೆ ಆಯಿತು, ಇದು ದೀಪಾವಳಿ ಆಯಿತು, ದಸರಾ ಆಯಿತು, ಎಲ್ಲ ಕಲೆಕ್ಷನ್ ನಿಮ್ಮ ಕಡೆ ಬರ್ತಾ ಇರತ್ತೆ.
ಹಾಂ, ಮತ್ತು ದಿವಸ ನಮ್ಮ ಕಡೆ ನೋಡ್ರಿ, ಇಲ್ಲೇ ಹೊಸ ಐಟಮ್ ಬರುತ್ತೆ ಇರ್ತೈತಿ.
ಓಕೆ ಓಕೆ ಹಾಂ ಸರ್.
ಈಗ ಪ್ರಾಜೆಕ್ಟ್ ಐಟಮ್ ಐತಿ, ಈಗ ಐತಿ, ಈ ಥರ ಎಲ್ಲ ದಿವಸ ಬರುತ್ತೆ ಇರ್ತೈತಿ.
ಹಾಂ ಸರ್.
ಮತ್ತು ಈಗ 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 ಬಿಸಿಲದಾಗ ಗಾಡಿಗೆ ಹಚ್ಚೋದು ಫ್ಲಾ ಫ್ಯಾನ್ ಇದು ನೋಡ್ರಿ.
ಓಕೆ ಸರ್. ಹಾಂ ಸರ್. ಗಾಡಿಗೆ ಹಚ್ಚೋದು ಫ್ಯಾನ್ ಸರ್ ಇದು.
ಹಾಂ ಹಾಂ ಇದು ಮನ್ಯಾಗ ಬರಂಗಿಲ್ಲ,
ಹಾಂ ಸರ್, ಯಾಕಂದರೆ ಬ್ಯಾಟ್ರಿ ಮೇಲೆ ನಡೀತದೆ ಸರ್.
ಬ್ಯಾಟ್ರಿ ಮೇಲೆ ನಡೀತೈತಿ. ಈ ಥರ ನೋಡ್ರಿ ಫ್ಯಾನ್, ಇದು ಮೂವಿಂಗ್ ಫ್ಯಾನ್ ಐತಿ.
ಓಕೆ ಓಕೆ ಸರ್. ಹಾಂ ಸರ್.
ಇದು ಈಗ ಬಿಸಿಲದಾಗ ಗಾಡಿದಾಗ ಇಡಾಕ ಚಲೋ ಮಸ್ತ್ ಐಟಮ್ ಐತಿ ಈಗ.
ಹಚ್ಚೋಕ್ಕೆಲ್ಲ. ಓಕೆ ಓಕೆ ಸರ್. ಹಾಂ ಸರ್.
ಇದು ಎಲ್ಲ ಭಾಳ ಮಂದಿ ಡ್ಯಾಶ್ ಬೋರ್ಡ್ಗೆ ಇಡ್ತಾರ. ಈ ಥರ ನೋಡ್ರಿ, ಈಗ ಬಿಸಿಲಾಗ ಇಟ್ಟಿದ್ರೆ ಇದು ಮೂವ್ ಆಗ್ತಾವ.
ಹಾಂ ಓಕೆ ಸರ್, ಬಿಸಿಲಿಗೆ ತಾನೇ ಚಾಲು ಆಗುತ್ತೆ ಸರ್ ಇದು.
ಹಾಂ ಆ ಬಿಸಿಲಿಗೆ ಅಷ್ಟೇ ಚಾಲು ಆಗ್ತದೆ. ಇದು ಸೋಲಾರ್ ಮೇಲೆ ಐತಿ. ಈಗ ನೋಡ್ರಿ, ಈಗ ವಾಪಸ್ ಇಲ್ಲಿ ತೆಗ್ದಿದೆ, ಏನು ಮೂವಿಂಗ್ ಆಗಿಲ್ಲ.
ಹಾಂ ಸರ್.
ಇಲ್ಲಿ ವಾಪಸ್ ಬಿಸಿಲಾಗ ಇಟ್ಟಿದ್ರೆ ಈಗ ಮಸ್ತ್ ನೋಡ್ರಿ, ಎಷ್ಟು ಮೂವ್ಮೆಂಟ್ ಆಗ್ತಾವ.
ಹಾಂ sir. Okay okay sir.
ಈ ಫಾಲ್ ರೋ ರೊಟೇಟ್ ಆಗ್ತಾವ. ಮತ್ತು ಇದ್ರಾಗ ಒಂದು ಇದು ಪರ್ಫ್ಯೂಮು ಬರ್ತಾವು, ಅಂದ್ರೆ ಫ್ರೇಗ್ರೆನ್ಸು ಬಂತ ಬರ್ತಾವ.
Okay okay sir. ಹಾಂ ಓಕೆ ಓಕೆ ಸರ್.
ಅಂದ್ರೆ ಟೂ ಇನ್ ಒನ್ ಐಟಮ್ ಐತಿ, ಭಾಳ ಚಲೋ ಐಟಮ್.
ಹಾಂ ಸರ್. ಓಕೆ ಓಕೆ, ಯಾಕಂದರೆ ಗಾಡಿ ಗಿಡಿದು ಎಲ್ಲ ಬೇಕಂತ ಹೇಳಿದ್ದು ಈ ಥರ ಎಲ್ಲ ಕಿಚನ್ಸ್ ಆಯಿತು, ಈ ಥರ ಎಲ್ಲ ಮಿರರ್ಸ್.
ಈ ಈ ಥರ ನೋಡ್ರಿ, ಈ ಥರ ಸ್ಮೈಲಿ ಅದು ನೋ ಈಗ ಭಾಳ ನೀವು ನೋಡಿಬೋದು. ಈಗೆಲ್ಲ ಟ್ರ್ಯಾಕ್ಟರ್ ಗಾಡಿ ಮುಂದೆ ಹಚ್ತಾರ ಮಿರರಿಗೆ.
ಹಾಂ ಸರ್. ಹಾಂ ಹೌದು ಸರ್.
ಈ ಥರ ಸ್ಮೈಲೀಸು ನಮ್ಮ ಕಡೆ ಬರೇ ತೊಂಬತ್ತಾರು ರೂಪಾಯಿ ಡಜನ್ದಾಗ ಸಿಗ್ತಾವೆ.
ಹಾಂ ಸರ್.
ಈ ಥರ ಭಾಳ ರೇಟ್ ಕಮ್ಮಿ ಐತಿ ನಮ್ದು.
ಓಕೆ ಓಕೆ ಸರ್.
ಮ ಇದು ಮಂದಿ ಹಾಕ್ತಾರ, ಕೈಗೆ ಹಾಕೋದು ಕಡ್ಗ, ಈ ಥರ ದಾರ ಎಲ್ಲ, ಈ ಈ ಥರ ಬ್ರೇಸ್ಲೆಟ್, ರುದ್ರಾಕ್ಷಿನ ಮಾಲಾ ಬೇಕಂದ್ರೆ ಅದು ಸಿಗ್ತಾವೆ ನಮ್ಮ ಕಡೆ.
ಹಾಂ ಸರ್. ಓಕೆ ಸರ್. ಓಕೆ. ಹಾಂ ಸರ್. ಓಕೆ ಸರ್. ಇದ್ರ ಹಾಂ ಸರ್.
ಎಮ್ ಸ್ಟಿಕರ್ಸ್ ಐತಿ. ಅಂದರೆ ನಮ್ಮ ಕಡೆ ಸಣ್ಣ ಎರಡು ಇಂಚ್, ಮೂರು ಇಂಚ್, ನಾಲ್ಕು ಇಂಚ್, ಆರು ಇಂಚ್, ಎಂಟು ಎಷ್ಟು ಸೈಜ್ ಬೇಕು ಆ ಸೈಜ್ ನಮ್ಮ ನಮ್ಮ ಕಡೆ ಯಾವಾಗೂ ರೆಡಿ ಸಿಗ್ತಾವೆ.
ಹಾಂ ಸರ್.
ಇದು ಅವ್ರಿಗೆ ರೇಡಿಯಂ ಕಟ್ಟಿಂಗ್ಸ್ ಮಾಡ್ತಾರಲ್ಲ, ಅವ್ರಿಗೆ ಭಾಳ ಲಾಭ ಆಗ್ತೈತಿ.
ಓಕೆ ಓಕೆ ಸರ್. ಹಾಂ
ಅದು ಇದು ತೊಗೊಂಡೋಗಿದ್ರೆ ಈಸಿ ಆಗ್ತಾವೆ ಅವ್ರಿಗೆ ಕೆಲಸ.
ಹೌದು ಹೌದು ಸರ್.
ಇದ್ರಾಗ ನಮ್ಮ ಕಡೆ ಎಲ್ಲ ದೇವ್ರದ್ದು ಸಿಗ್ತಾವೆ. ನಿಮ್ಗೆ ಯಾವ ಬೇಕಂದ್ರೆ ಎಲ್ಲ ದೇವರು ನಮ್ಮ ಕಡೆ ಇರ್ತಾವೆ.
ಹಾಂ ಸರ್. ಹಾಂ ಸರ್.
ದೇವರು ಮತ್ತು ಎಲ್ಲ ಫ್ಯಾನ್ಸಿಯೂ ಇರ್ತಾವೆ, ಎಲ್ಲ ಯಾವಾಗೂ ರೆಡಿ ಇರ್ತಾವೆ.
ಹಾಂ
ಇದು ನೋಡ್ರಿ, ಇಷ್ಟು ತೋರಿಸ ಇದು ನೋಡ್ರಿ ಎಲ್ಲ ಐಟಮ್ಸ್ ಇಲ್ಲಿ.
ಓಕೆ ಓಕೆ ಸರ್.
Okay sir.
ಎಲ್ಲ ಮತ್ತು ಮಾಲ್ದಾಗ ಭಾಳ ಫಿನಿಶಿಂಗ್ ಇರ್ತಾವೆ. ಈ ಥರ ನೋಡ್ರಿ, ಹೆಸರು ಎಲ್ಲ ಸಿಗ್ತಾವೆ ಅವ್ರಿಗೆ ಯಾವ ಬೇಕಂದ್ರೆ.
ಹಾಂ ಸರ್. ಓಕೆ, ಹೆಸರೆಲ್ಲ ಬೇಕಂತ ಹೇಳಿದ್ರೆ.
ಇದು ದೇವ್ರದ್ದು ಹೆಸರು ಸಿಗ್ತಾವೆ. ಮತ್ತು ಇಲ್ಲಿ ಈ ಕಡೆ ತೋರಿಸ್ರಿ, ಇದು ನೋಡ್ರಿ, ಇದು ನೋಡ್ರಿ ಕೆ ಜಿ ಅನ್ನೋ ಈ ಟೈಪ್ ಎಲ್ಲ ನಮ್ಮ ಕಡೆ ಎಲ್ಲರದು ಸಿಗ್ತಾವೆ, ಎಲ್ಲ ರೆಡಿ ಇರ್ತಾವೆ.
ಹಾಂ. ಓಕೆ ಸರ್. ಹಾಂ ಸರ್, ಯಾಕಂದ್ರೆ ಇದು ಎಲ್ಲ ರೆಡಿನೇ ಇರ್ತದೆ ಸರ್. ಯಾಕಂದ್ರೆ ನಾವು ರೇಡಿಯಮ್ ಎಲ್ಲ ಮಾಡಕ್ಕೆ ಹೋತಂದ್ರೆ ಜಾಸ್ತಿ ರೊಕ್ಕ ಹೋಗುತ್ತೆ.
ಹಾಂ
ಬಟ್ ಇಲ್ಲಿ ನಿಮ್ಮ ಹತ್ರ ತೊಗೊಂಡು ಹೋದಂದ್ರೆ ಆರಾಮಾಗಿ ಅವ್ರು ಸೇಲ್ ಮಾಡ್ಬೋದು. ರೇಡಿಯಮ್ಮು ಕಮ್ಮಿ ಹೋಗುತ್ತೆ ಮತ್ತು ಅದ್ರಾಗ ರೆಡಿನೂ ಇರುತ್ತೆ.
ಹ್ಞೂ ಇದು ಬರೇ ಬರೇ ಇಪ್ಪತ್ತೈದು ರೂಪಾಯಿ ಶೀಟ್, ಎರಡು ಒನ್ ಡಜನ್ ಬರ್ತಾವೆ.
ಇಪ್ಪತ್ತೈದು ರೂಪಾಯಿಗೆ side. Okay okay sir, ಒಂದು ಡಜನ್ ಬರುತ್ತೆ ಇಪ್ಪತ್ತೈದು ರೂಪಾಯಿಗೆ.
ಅವ್ರಿಗೆ ಎರಡು ರೂಪಾಯಿ ಬಿತ್ತು, ಐದು ರೂಪಾಯಿ ಮಾರಾಕ ಈಸಿ ಆಗ್ತಾವ ಅವ್ರು.
ಹಾಂ. Okay okay sir.
ಮತ್ತು ಈ ಥರ ನೋಡ್ರಿ, ಡ್ಯಾಶ್ ಬೋರ್ಡ್ ನಾ ತೋರಿಸಿದಿಲ್ಲ, ಅದು ಸ್ಪ್ರಿಂಗ್, ಈ ಥರ ಸ್ಪ್ರಿಂಗ್ ಐತಿ, ಅದು ಜಂಪಿಂಗ್ ಆಗ್ತಾವೆ ಗಾಡಿ ಮೇ ಗಾಡಿದಾಗ ಇಟ್ಟಿದ್ರೆ.
ಹಾಂ, ಜಂಪ್ ಆಗುತ್ತೆ. Okay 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 sir.
ಎಲ್ಲ ಲೈಟಿಂಗ್ ಐಟಮ್ಸು ನಮ್ಮ ಕಡೆ ಸಿಗ್ತಾವೆ,
ಓಕೆ, ಈ ಥರ ಎಲ್ಲ ಲೈಟಿಂಗ್ಸ್ ಎಲ್ಲ ಬೇಕಂದ್ರೆ ಎಲ್ ಇ ಡಿ ಲೈಟಿಂದು ಸ್ಟ್ರಿಪ್ ಎಲ್ಲ ಸಿಗತ್ತೆ ಸರ್.
ಎಲ್ಲ ಎಲ್ಲ ಲೈಟಿಂಗ್ಸ್. ಹ್ಞೂ ಇದು ನೋಡ್ರಿ, ನಮ್ ನಿಮಗೆ ಒಂದು ಹಚ್ಚಿ ತೋರಿಸ್ತೀನಿ ಇದು.
ಓಕೆ ಓಕೆ
ಹ್ಞೂ
ಓಕೆ, ಈ ಥರ ಬ್ರೈಟ್ನೆಸ್ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು ನೀವು.
ಈ ಥರ ಎಲ್ಲ ಕಲರ್ ಸಿಗ್ತಾವೆ, ಬ್ಲೂ, ಗ್ರೀನ್, ರೆಡ್, ಯೆಲ್ಲೋ ಮತ್ತು ಮಲ್ಟಿ ಕಲರು ಬರ್ತಾವೆ ಇದ್ರಾಗ.
ಹಾಂ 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 ಸರ್.
ಅದು ರನ್ನಿಂಗ್ ಆಗೋದು ಎಲ್ಲ ಐಟಮ್ಸ್ ಈ ಥರ ಲೈಟಿಂಗ್ಸ್ ನಮ್ಮ ಕಡೆ ಸಿಗ್ತಾವೆ.
ಹಾಂ
ಐಟಮ್ ತೋರ್ಸಕ್ ಹೋಗಿದ್ರೆ ಭಾಳ ವೆರೈಟಿ ಐತಿ ನಮ್ಮ ಕಡೆ, ಭಾಳ ಸಣ್ಣ ಸಣ್ಣ ಐಟಮ್ ಇರ್ತಾವೆ, ಎಲ್ಲ ತೋರ್ಸಕ್ಕಾಗಲ್ಲ.
ಹಾಂ ಸರ್. ಓಕೆ.
ಬಟ್ ನೋಡ್ರಿ, ಈ ಟೈಪ್ ಸ್ವಲ್ಪ ಈ ಲೈಟಿಂಗ್ಸ್ ಐತಿ.
ಹಾಂ ಸರ್.
ಇದು ಸೈಡ್ ಟ್ರ್ಯಾಕ್ಟರ್ಗೆ ಟ್ರ್ಯಾಕ್ಟರ್ಗೆ ಸೈಡ್ಗೆ ಹಚ್ತಾರೆ. ಇದು ಭಾಳ ಸಸ್ತ ಐಟಮ್, ಬರೇ ಹದಿನೇಳು ರೂಪಾಯಿ ಪೀಸ್.
ಹಾಂ ಸರ್.
ಈ ಥರ ಲೈಟಿಂಗ್ ಐಟಮ್ಸ್ ನಿಮಗೆ ಭಾಳ ಹುಡ್ಕಕ್, ಹಾಂ
ಓಕೆ ಓಕೆ ಸರ್, ತುಂಬ ಕಮ್ಮಿ ರೇಟ್ ಒಳಗೆ ಎಲ್ಲ ಹುಡುಕ್ಯಾಡೋದು ಐಟಮ್ ನಿಮ್ಮ ಹತ್ರ ಸಿಗತ್ತೆ ಸರ್.
ಒಂದ ಕಡೆ ಎಲ್ಲ ನಿಮಗೆ ಐಟಮ್ ಸಿಗ್ಬಿಡ್ತಾವೆ.
ಓಕೆ.
ಗಾಡಿಗೆ ಚಾರ್ಜ್ ಇದು ಗ್ಯಾಂಗ್ ಇದು ಬಾಕ್ಸ್ ಇರ್ತೈತೆ, ಕನೆಕ್ಷನ್ ಬಾಕ್ಸ್, ಹಾಂ ಅದು ರೆಡಿ ಇರ್ತಾವೆ.
ಹ್ಞೂ, ಜಂಕ್ಷನ್ ಬಾಕ್ಸ್ ಎಲ್ಲ ಈ ಥರ. ಓಕೆ ಸರ್. ಹಾಂ, ಫಿಟ್ಟಿಂಗ್ ಮಾಡೋದು ಅಷ್ಟೇ ಸರ್.
ಇದು ಬರೀ ಫಿಟ್ಟಿಂಗ್ ಮಾಡೋದು ಇಷ್ಟೇ ಇರ್ತೈತಿ. ಹ್ಞೂ
ಓಕೆ ಓಕೆ ಸರ್.
ಇದು ಡಬಲ್ ಫ್ಯಾನ್ ಇರ್ತೈತಿ. ಇದು ಇದು ಗಾಡಿಗೆ ಹಚ್ಚೋದೈತೆ ಐಟಮ್ ಐತಿ.
ಹಾಂ ಸರ್.
ಇದು Single ತೋರಿಸಿ, ಅದ್ರಾಗ ಡಬಲ್ ಐತಿ.
ಹಾಂ sir. Okay okay sir.
ಹಾಂ, ಇದ್ರಾಗ ಡಬಲ್ ಹವಾ ಬರ್ತೈತಿ.
ಓಕೆ, ಸಿಂಗಲ್ ಬೇಕಂದ್ರೆ ಸಿಂಗಲ್ ಸಿಗುತ್ತೆ, ಡಬಲ್ ಫ್ಯಾನ್ ಬೇಕಂದ್ರೆ ಡಬಲ್ ಫ್ಯಾನು ಸಿಗತ್ತೆ ಸರ್.
ಡಬಲ್ ಬೇಕಂದ್ರೆ ಡಬಲ್ ಸಿಗ್ತ. ಹಾಂ,
ಓಕೆ ಓಕೆ.
ಸೈಕಲ್ ಹಾರ್ನ್, ಇದು ಸೈಕಲ್ ಹಾರ್ನ್, ಸೈಕಲ್ ಲೈಟ್, ಈ ಥರ ಸೈಕಲಿಂದು ಭಾಳ ಐಟಮ್ ನಮ್ಮ ಕಡೆ ಸಿಗ್ತಾವೆ.
ಹಾಂ. ಓಕೆ. ಹಾಂ ಸರ್, ಡೆಕೋರೇಷನ್ ಮಾಡೋದು ಎಲ್ಲ ಐಟಮ್ ನಿಮ್ಮ ಕಡೆ ಸಿಗತ್ತೆ ಸರ್.
ಸೈಕಲ್, ಬೈಕ್, ಹುಡುಗರು, ಹಾಂ ಹುಡುಗರ ಬಗ್ಗೆ ಭಾಳ ಐಟಮ್ ಸಿಗ್ತಾವೆ.
ಓಕೆ ಓಕೆ.
ಮತ್ತು ಇದು ನಮ್ಮ ಇನ್ನು ಇನ್ನೊಂದು ಸೆಕ್ಷನ್ ಐತಿ, ಇದ್ರಾಗೆಲ್ಲ ಮೂರ್ತಿ ಸಿಗ್ತಾವೆ, ಗಿಫ್ಟ್ ಐಟಮ್ಸ್ ಮೂರ್ತಿ.
ಹಾಂ ಸರ್.
ಇದು ನೋಡಿ, ಈಗ ನೋಡಿದ್ರೆ ಇದು ನೋಡ್ರಿ, ಇದು ಗಣೇಶನ ಮೂರ್ತಿ ಐತಿ.
ಓಕೆ. ಹಾಂ ಸರ್.
ಇದು ಇಷ್ಟು ಸಣ್ಣದ ಮೂರ್ತಿ ಐತಿ, ಬರೇ ಸ್ಟಾರ್ಟಿಂಗ್ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿದಾಗ ನಿಮಗೆ ಚಲೋದ್ ಗಿಫ್ಟ್ ಐಟಮ್ ಸಿಗ್ತಾವೆ.
ಹಾಂ.
ಹ್ಞೂ
ಓಕೆ ಓಕೆ ಸರ್. ಈ ಥರ ಎಲ್ಲ ನಿಮಗೆ ಬೇಕಂತ ಹೇಳಿ ಸ್ನೇಹಿತರೆ, ಆ ಥರ ಗಿಫ್ಟ್ ಸಣ್ಣ ಪುಟ್ಟ ಗಿಫ್ಟ್ ಐಟಮ್ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ.
ಎಲ್ಲ ನೋಡ್ರಿ, ಈ ಥರ ನಿಮಗೆ ಇದು ಈ ಟೈಪ್, ಇದು ಮಕ್ಕಾ ಮದೀನಾ ಟೈಪ್ ಬೇಕಂದ್ರೆ ಅದು ಸಿಗ್ತಾವೆ.
ಓಕೆ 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 ಸರ್.
ಅದು ಗಣೇಶನ ಎಲ್ಲ ನಮ್ಮ ಕಡೆ ಸಿಗ್ತಾವೆ, ಈ ಕಮ್ಮಿ ರೇಟ್ದಾಗ ಇರ್ತಾವೆ.
ಹಾಂ ಸರ್. ಓಕೆ, ಈ ಥರ ಕಲೆಕ್ಷನ್ ಅಂತ ಹೇಳಿದ್ರೆ ತುಂಬ ಇದೆ ಸ್ನೇಹಿತರೆ. ಒಂದು ಸತ ನೀವು ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ನೀವು ನೋಡ್ಕೋಬೋದು.
ಈ ಥರ ಇನ್ನು
ಯಾಕಂದರೆ ಸ್ಟೇಷ್ನರಿ ಅಂಗಡಿ ಒಳಗೆ ಎಲ್ಲ ಐಟಮ್ ತರ್ಸೋಕೆ ಬರಲ್ಲ, ಯಾಕಂದ್ರೆ ಸಣ್ಣ ಪುಟ್ಟ ಐಟಮ್ ತುಂಬ ಇರ್ತಾವೆ. ಒಂದು ಸತ ವಿಸಿಟ್ ಮಾಡಿ ಎಲ್ಲ ಥರದ್ದು ನೀವು ನೋಡ್ಕೋಬೋದು. ಈ ಥರ ನೀವು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಹ್ಞೂ ಈ ಇದು ನೋಡ್ರಿ, ಇಲ್ಲೇ ಇಲ್ಲೇ ಹಾಕಿದೈತಿ ಇದು.
ಹಾಂ ಸರ್.
ಈ ಥರ ಮನ್ಯಾಗ ಅವ್ರಿಗೆ You ಹಾಕಾಕ ಪ್ಲೇಟ್ಸ್ ಐತಿ, ಇದು ಎಲ್ಲ ಬೆಲೆ ಬರ್ದಿ ಇರ್ತೈತಿ.
ಓಕೆ. ಹಾಂ ಸರ್. ಓಕೆ, ಮಾಷಾಲ್ಲ ಅಲ್ಲ ಮೊಹಮ್ಮದ್ ಅಂತ ಬರ್ದಿದ್ದು ಅದಾವೆ, ಆ ಥರ ಅದಾವೆ ಸ್ನೇಹಿತರೆ.
ಮತ್ತು ಇಲ್ಲಿ
ಹಾಂ
ಮತ್ತು ಇದು ನೋಡ್ರಿ, ಈ ಟೈಪ್ ಕಾರ್ ಹ್ಯಾಂಗಿಂಗ್ಸ್ ನಮ್ಮ ಕಡೆ ಸಿಗ್ತಾವೆ.
ಹಾಂ ಸರ್.
ಇದು ಎರಡು ನೂರ ಹದಿನಾರು ರೂಪಾಯಿಗೆ ಡಜನ್ ಬರ್ತೈತಿ.
ಹಾಂ ಸರ್.
ಇದ್ರಾಗೆಲ್ಲ ದೇವರು ಸಿಗ್ತಾವೆ, ದುರ್ಗಾ, ಶಂಕರ್, ಹನುಮಾನ್ ಎಲ್ಲ ನಮ್ಮ ಕಡೆ ಸಿಗ್ತಾವೆ.
ಹಾಂ.
ಅಂದ್ರೆ ಯಾರು ಅವ್ರಿಗೆ ಸ್ಪೆಷಲ್ ಸಂಗೊಳ್ಳಿ ರಾಯಣ್ಣ ಆ ಟೈಪ್ ಎಲ್ಲ ಬೇಕಂದ್ರೂ ನಮ್ಮ ಕಡೆ ಯಾವಾಗೂ ರೆಡಿ ಇರ್ತಾವೆ.
Okay okay sir. Okay okay sir. ಯಾಕಂತ ಹೇಳಿದರೆ ಈ ಥರ ಎಲ್ಲ ಡೆಕೋರೇಷನ್ ಕಲೆಕ್ಷನ್ ಇವ್ರ ಹತ್ರ ಸಿಗತ್ತೆ. ಸ್ಟೇಷ್ನರಿನೂ ತುಂಬ ಇದೆ. ಒಂದು ಸತ ವಿಸಿಟ್ ಮಾಡಿದ ಅಂದ್ರೆ ಸ್ನೇಹಿತರೆ ನೀವು ಎಲ್ಲ ಥರದ್ದು ನೋಡ್ಕೋಬೋದು.
ಹಾಂ, ಮತ್ತು ಇದು ಒಂದು ಐಟಮ್ ಐತಿ ಕಟ್ಗಿದ.
ಇಲ್ಲೇನು. ಹಾಂ ಸರ್.
ಇದು ಉಡ್ ಉದ್ದಿನ ಕಡ್ಡಿ ಹಚ್ಚೋದು ಐಟಮ್ ಐತಿ.
ಹಾಂ ಸರ್.
ಇಲ್ಲಿ ಉದ್ದಿನ ಕಡ್ಡಿ ಹಚ್ಬೋದು. ಇದು ಕಟ್ಗಿದ ಬಾಕ್ಸ್, ಅದು ಮನ್ಯಾಗು ಗಾಡಿಗೆ ಯಾವಾಗ ಎಲ್ಲಿ ಇಡ್ಬೋದು ಅಂದ್ರೆ ಏನು ಯಾರಿಗೆ ಇದು ಆಗ್ಬಾ.
ಓಕೆ. ಇದಾಗಲ್ಲ.
ಹಾಂ
ಓಕೆ ಓಕೆ ಸರ್. ಹೊಗೆ ಅಷ್ಟೇ ಹೊರಗಡೆ ಬರುತ್ತೆ. ಆ ಥರ ಬೇಕಂತ ಹೇಳಿದರೆ ಆ ಥರನೂ ಇದೆ. ಮತ್ತು ನಿಮಗೆ ಅದೇ ಸ್ಟೀಲ್ ಒಳಗೆಲ್ಲ ಬೇಕಂತ ಹೇಳಿದರೆ ಇಲ್ಲೇ ನಿಮಗೆ ಇದೆ ಸ್ನೇಹಿತರೆ.
ಹಾಂ ಸ್ಟೀಲು ಸಿಗ್ತಾವೆ.
ಸ್ಟೀಲು ನಿಮ್ಗೆ ಸಿಗತ್ತೆ, ಅದನ್ನು ನೋಡ್ಕೋಬೋದು. ಈ ಥರ ಸ್ಟೀಲ್ ಒಳಗೆ ಇದು ಸ್ಟ್ಯಾಂಡು ಇಟ್ಟಂದ್ರೆ ಉದ್ದಿನ ಕಡ್ಡಿ ಹಚ್ಚಿ ಇಡೋದು. ಈ ಥರ ಸ್ಟ್ಯಾಂಡ್ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ.
ಹಾಂ, ಈ ಥರ ಒಂದು ಐಟಮ್ ನೋಡ್ರಿ.
ಹಾಂ ಸರ್.
ಇದು ಗಾಡಿದಾಗ ಇಡೋದು ಛತ್ರಿ ಐತಿ.
ಹಾಂ
ಅಂದ್ರೆ ಅದು ಹೆಂಗ ಗಾಡಿ ಮಿರರ್ ಇರ್ತೈತಲ್ಲ, ಅದ್ರಿಗೆ ಫಿಕ್ಸ್ ಮಾಡ್ತಾರ.
ಹಾಂ ಸರ್.
ಅದು ಯಾ ಕೆಳಗೆ ಏನು ಮೂರ್ತಿ ಅದ್ರಿಗೆ ಇಡೋದು ಬೇಕಂದ್ರೆ ಇಡ್ಬೋದು.
ಹಾಂ sir.
ಇದು ಭಾಳ ಚಲೋ ಸಾಲ್ ಚಾಲ್ತಿ ಐಟಮ್ ಐತಿ.
Okay okay sir. Okay sir.
ಇಲ್ಲಿ ನೋಡ್ರಿ, ಇದು ನಾ ಪ್ರಾಜೆಕ್ಟ್ ವರ್ಕ್ ಹೇಳಿದಿಲ್ಲ, ಪ್ರಾಜೆಕ್ಟ್ ವರ್ಕ್ ಬಗ್ಗೆ ಎಲ್ಲ ನಮ್ಮ ಕಡೆ ನೋಡ್ರಿ.
ಹಾಂ ಸರ್.
ಸಣ್ಣ ಸಣ್ಣ ಪುಟ್ ಮೋಟರ್ಸ್, ಇದು ವಾಟರ್ ಪಂಪ್ ಮೋಟರ್ ಐತಿ, ಇದರದ್ದು ಪೈಪ್, ಇದರದ್ದು ಫ್ಯಾನ್, ಇದು ಸಣ್ಣ ಸಣ್ಣ lightings, button on off buttons ಇರ್ತಾವೆ.
ಹಾಂ ಸರ್. ಓಕೆ. ಹಾಂ ಸರ್. okay. ಹಾಂ.
ಇದು ಎಲ್ಲ ಗೇರ್ ಮೋಟ್ರ್ ಐತಿ. ಇದು ಇದರ ಟೈರ್ಸ್, ಇದ್ರಾಗೆಲ್ಲ ಮೋಟ್ರ್ ನಮ್ಮ ಕಡೆ gear motor, dynamo motor, drone motor ಎಲ್ಲ ಈ ಟೈಪ್ ಮೋಟರ್ಸ್ ನಮ್ಮ ಕಡೆ ಸಿಗ್ತಾವೆ.
ಓಕೆ ಸರ್. ಹಾಂ ಹಾಂ ಸರ್.
ಈ ಥರ ಫೆರಿ ಲೈಟ್ ಸಿಗ್ತಾವೆ.
ಓಕೆ ಓಕೆ ಸರ್.
ಈ ಥರ ಎಲ್ಲ ಎಲ್ಲ ಐಟಮ್ಸ್ ಇಲ್ಲಿ ಅದಾವೆ ನೋಡ್ರಿ.
ಓಕೆ, ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ ನೀವು.
ಹ್ಞೂ
ಯಾಕಂದರೆ ನಿಮಗೆಲ್ಲ ಪ್ರಾಜೆಕ್ಟ್ ವರ್ಕ್ ಮಾಡೋದಿದೆ ಅಂತ ಹೇಳಿದರೆ ಇಲ್ಲಿ ನೀವು ಈ ಶಾಪಿಗೆ ಬಂದು ನೀವೆಲ್ಲ ಕಲೆಕ್ಷನ್ ತೊಗೋಬೋದು. ಬಟ್ ಈ ಥರ ಕಲೆಕ್ಷನ್ ತುಂಬ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ ಸ್ನೇಹಿತರೆ.
ಹ್ಞೂ ಈ ಥರ ನೋಡ್ರಿ, ಅಲ್ಫಾಬೆಟ್ ಕೀಚೇನ್ಸ್ ಬೇಕಂದ್ರೆ ಎಲ್ಲ ಅಲ್ಫಾಬೆಟ್ ಸಿಗ್ತಾವೆ, ಎ ಟು ಝೆಡ್ ಎಲ್ಲ ಅಲ್ಫಾಬೆಟ್ ಸಿಗ್ತಾವೆ.
ಓಕೆ ಓಕೆ ಸರ್.
ಈ ಥರ ಅವ್ರದ್ದು ಅಲ್ಫಾಬೆಟಿಂದ ಲಾಕೆಟ್ಸು ಸಿಗ್ತಾವೆ.
ಹಾಂ ಸರ್.
ಹ್ಞೂ
ಸ್ನೇಹಿತರೆ, ಯಾಕಂದರೆ ಇಷ್ಟೆಲ್ಲ ಕಲೆಕ್ಷನ್ ಇದೆ. ಈ ಥರ ನಿಮಗೆ ಗನ್ಸ್ ಎಲ್ಲ ಬೇಕಂತ ಹೇಳಿದರೆ ಪ್ರಾಜೆಕ್ಟ್ ಒಳಗೆ ಯೂಸ್ ಆಗೋದು ಈ ಥರ ಗನ್ಸ್ ಎಲ್ಲ ಬೇಕಂತ ಹೇಳಿದ್ರೆ ಇದು ನಿಮ್ಗೆ ಸಿಗುತ್ತೆ. ಯಾಕಂದ್ರೆ ತುಂಬ ಕಲೆಕ್ಷನ್ ಇದೆ. ಒಂದು ಸತ ವಿಸಿಟ್ ಕೊಟ್ಟಂದ್ರೆ ನೀವು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು. ಸರ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ ಸರ್.
ಈ ಥರ ಹುಕ್ಸ್ ಐತಿ. ಇದು ಅಂಬಾಸಡರ್ ಹುಕ್ಸ್.
ಹಾಂ ಸರ್.
ಇದು ಅಂಬಾಸಡರ್ ಬ್ರ್ಯಾಂಡ್ ಯಾರ ಕಡೆ ಸಿಗಲ್ಲ, ನಮ್ಮ ಕಡೆ ಡಿಸ್ಟ್ರಿಬ್ಯೂಟರ್ ಐತಿ. ಇದು ಬರೇ ನಮ್ಮ ಕಡೆ ಇರ್ತಾವೆ.
ಹಾಂ ಸರ್.
ಇದ್ರಾಗ ನೋಡ್ರಿ, ಸಣ್ಣ ಸೈಜು, ಮೀಡಿಯಮ್ ಸೈಜ್, ದೊಡ್ಡ ಸೈಜ್, ಮತ್ತು ಇದು ಉದ್ದಿನ ಕಡೆ ಹಚ್ಚೋದು ಇರ್ತೈತೆ.
ಹಾಂ ಸರ್.
ಇದು ಸಣ್ಣ ಸೈಜ್, ದೊಡ್ಡ ಸೈಜ್, ಪ್ಲಾಸ್ಟಿಕ್ಕಿಂದ ಮೆ ಸ್ಟೀಲ್, ಮೆಟಲ್ ಎಲ್ಲ ಎಲ್ಲ ವೆರೈಟಿ ಇಲ್ಲಿ ರೇಂಜ್ ಎಲ್ಲ ಸಿಗ್ತಾವೆ.
ಹಾಂ ಹಾಂ. ಓಕೆ ಸರ್.
ಯಾರಿಗೆ ಯಾವ ಟೈಪ್ ಬೇಕಂದ್ರೆ ಎಲ್ಲ.
ಓಕೆ ಓಕೆ.
ಮತ್ತು ಅವರು ಮತ್ತು ಆರಾಮ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಪೀಸ್ ಮಾರ್ಬೋದು ಕಸ್ಟಮರ್. ಈ ಥರ ಐಟಮ್ಸ್ ನಮ್ಮ ಕಡೆ ಇರ್ತಾವೆ.
ಹಾಂ ಸರ್.
ಸಣ್ಣ ಸೈಜ್, ಎಕ್ದಮ್ ಸಣ್ಣ ಸೈಜ್ ಬೇಕಂದ್ರೆ ಎಲ್ಲ ಇರ್ತಾವೆ, ವೆರೈಟೀಸ್ ಇರ್ತಾವೆ.
ಓಕೆ ಓಕೆ ಸರ್.
ಮತ್ತು ಇಲ್ಲಿ ಒಂದು ಇದು ಎನ್ವಲಪ್ ಕವರ್ಸ್ ಐತಿ. ಇದು ಮ್ಯಾರೇಜ್ ಅವ್ರಿಗೆ ಇದು ಆಯರ್ ಕವರ್ ಹಾಕ್ತಾರಲ್ಲ, ಆ ಟೈಪ್ ಆಯರ್ ಕವರ್.
ಹಾಂ ಸರ್. ಹಾಂ. ಓಕೆ, ಈ ಥರ ಇದೂ ಸಿಗತ್ತೆ ಸರ್.
ಇದ್ರಾಗೂ ವೈಡ್ ರೇಂಜ್ ಸಿಗ್ತಾವೆ ನಮ್ಮ ಕಡೆ.
ಹಾಂ.
ಈ ಥರ ಪ್ಲೇನ್ ಬೇಕಂದ್ರೆ ಪ್ಲೇನ್, ಇದ್ರಾಗ ಒನ್ ರುಪೀಸ್ ಕಾಯಿನಿಂದ ಬೇಕಂದ್ರೆ ಅದು ಆ ಟೈಪು ಸಿಗ್ತಾವೆ. ಎಲ್ಲ ಎಲ್ಲ ರೇಂಜ್ ನಮ್ಮ ಕಡೆ ಇರ್ತಾವೆ.
ಓಕೆ ಓಕೆ ಸರ್.
ಓಕೆ.
ಈ ಥರ ಇದು ಪ್ರಾಜೆಕ್ಟ್ ವರ್ಕ್ಗೆ ಯೂಸ್ ಆಗೋದು ನೋಟ್ಸ್ ಐತಿ. ಇದು ಎಲ್ಲ ಮಿಕ್ಸ್ ಇರ್ತಾವೆ.
ಹಾಂ ಸರ್.
ಒನ್ ಒಂದರಿಂದ ಐದುನೂರು ಎಲ್ಲ ಒಂದು ಪ್ಯಾಕೆಟ್ದಾಗ ನಿಮಗೆ ಸಿಗ್ಬಿಡ್ತಾವೆ ಅದು.
ಹಾಂ ಸರ್. Okay okay sir.
ಹ್ಞೂ
ಯಾಕಂದರೆ ಇದು ಒಂದು ರೂಪಾಯಿಲಿಂದ ಸ್ಟಾರ್ಟ್ ಆಗಿ ನೋಟಿಂದ ಎಲ್ಲ ನೋಟು ಅದ್ರ ಒಳಗೆ ಇರ್ತಾವೆ ಸರ್.
ಅದ್ರ ಒಳಗೆ ಇರ್ತಾವೆ.
Okay okay.